ಧರ್ಮಸ್ಥಳ ಸಂಘದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದೀರಲ್ಲ, ತಪ್ಪಲ್ವಾ ಸರ್ ಇದು?
ಯಾರು ಮೇಡಮ್ ಅಪಪ್ರಚಾರ ಮಾಡ್ತಿರೋದು?
ಹೌದು ಸರ್, ಇದೆಲ್ಲ ತಾವು ಒಳ್ಳೇದಾಗಿರೋದನ್ನ
ಇಲ್ಲ, ನಾನು ಪ್ರಚಾರ ಮಾಡ್ತಿದ್ದೀನಿ ಇಲ್ಲ ಪಬ್ಲಿಕ್ ಹೇಳ್ತಾ ಇರೋದ ಮೇಡಮ್ ಅದು?
ಸರ್ ಪಬ್ಲಿಕ್ಕು ಹೇಳ್ತಾ ಇದೆ ಅಂದರೆ ಸರ್, ಪಬ್ಲಿಕ್ ಅವ್ರಿಗೆ
ಈಗ ನೀವೇನು ಹೇಳ್ತೀರೋ ಅದನ್ನು ನಾವು ಹಾಕ್ತೀವಿ. ಪಬ್ಲಿಕ್ ಅವ್ರ ತೊಂದರೆ ಆದಾಗ, ಅವ್ರ ತೊಂದರೆ ಆದಾಗ ಅವ್ರು ಹೇಳ್ಬಾರ್ದೇನಮ್ಮ?
ಓಕೆ ಸರ್, ಹಾಕಿ ಸರ್. ಸರ್ ತೊಂದರೆ ಹೇಳ್ತಾರೆ, ತೊಂದರೆ ಆಗಕ್ಕೆ ಸಾಧ್ಯನೇ ಇಲ್ಲ ಸರ್.
ಓಕೆ.
ಇವಾಗ ನಾನು ತಗೊಂಡು ನಾನು ಅವ್ರು ಕೊಡುವಾಗಲೇ ಯೋಜನೆಯಲ್ಲಿ ನಿಯಮಬದ್ಧವಾಗಿ ಹೇಳಿರ್ತಾರೆ, 10 ಜನ ಕೂರಿಸ್ಕೊಂಡು ಸರ್, ಹೀಗೀಗೆ ಇರುತ್ತೆ ಪ್ರೊಸೀಜರ್ ಅಂತ.
ಹ್ಮ್ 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 ಹ್ಮ್
ನಮ್ಮ ಕೈಲಿ ಆಗದಿದ್ದರೆ ಆ ಪ್ರೊಸೀಜರ್ ನಿಯಮಬದ್ಧವಾಗಿ ನಾವು ತೊಗೊಬೇಕಲ್ವ ಸರ್? ತೊಗೊಂಡಾದ್ಮೇಲೆ ಅವ್ರು ನಿಯಮಬದ್ಧವಾಗಿ ನಾವು ಕಟ್ಕೊಡ್ಬೇಕು.
ಹ್ಮ್ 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 ಹ್ಮ್
ಕಟ್ಕೊಡ್ಲಿಲ್ಲ ಅಂದರೆ ಅವ್ರು ಹೇಳ್ತಾರೆ, ನಾನು ಒಬ್ಬಳು ನಿಲ್ಲಿಸಿದ್ರೆ ಉಳಿದ 10 ಜನಕ್ಕೆ ಲೋನ್ ಪ್ರೊಸೀಜರ್ ಮಾಡೋಕ್ಕಾಗಲ್ಲ. ಈಗ 9 ಜನ ಇರ್ತಾರೆ, ನಾನು ಒಬ್ಳು ತೊಗೊಂಡು ಇನ್ನು 9 ಜನ ಕಷ್ಟ ಇದೆ ಅಂದರೆ ಅವ್ರಿಗೆ ಕೊಡೋಕ್ಕಾಗಲ್ಲ ಅನ್ನೋದಕ್ಕೆ ಕಂತು ಬಾಕಿ ಮಾಡ್ದಂಗೆ ಕಟ್ಕೊಂಡು ಹೋಗಿ ಅಂತ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಬೇರೆ ಯಾವುದೇ ರೀತಿ ಸಮಸ್ಯೆ ಮಾಡಲ್ಲ ಸರ್.
ಹ್ಮ್
ಈಗ ನಾನೇನಾದರೂ ನಿಲ್ಲಿಸಿದೆ ಅಂದರೆ ಉಳಿದ ಇನ್ನೊಬ್ಬರಿಗೆ ನನ್ನ ಸಂಘದಲ್ಲಿ ಸಮಸ್ಯೆ ಬರುತ್ತೆ.
ಹ್ಮ್
ಆ ಸಮಸ್ಯೆ ಅವ್ರಿಗೆ ತಕ್ಷಣ ಲೋನ್ ಬೇಕು ಅಂದರೆ ಅದು ನಮ್ಮ ಟ್ಯಾಬ್ ಓಪನ್ ಆಗಲಿ ಅವ್ರ ಲೋನ್ ಸಿಸ್ಟಮ್ಮು ಎಂಟ್ರಿ ಆಗಲ್ಲ ಅಂತ ಹೇಳ್ತಾರೆ ಸರ್. ಕಂತು ಬಾಕಿ ಇದ್ದರೆ ಪ್ರೊಸೀಜರ್ ಮಾಡೋಕ್ಕಾಗಲ್ಲ, 10 ಜನ ಸ್ವಸಹಾಯ ಸಂಘ, 10 ಜನ ಅಕೌಂಟಲ್ಲಿ ಅಕೌಂಟ್ ಆಗಿರುತ್ತೆ, ಆ ರೀತಿಯಾಗಿ ಹೇಳಿರ್ತಾರೆ.
ಹ್ಮ್ ಹ್ಮ್
ಒಂದು ವಾರ ಕಟ್ಟಲಿಲ್ಲ ಅಂದರೆ ಮನೆ ಬಾಗ್ಲಿಗೆ ಬರ್ತಾರೆ ಅಂತ ಹೇಳ್ತೀರಲ್ಲ ಸರ್, ಖಂಡಿತವಾಗ್ಲೂ ನನ್ನ ಏರಿಯಾದಲ್ಲಿ 42 ಸಂಘಗಳಿಗೂ ಕಲೆಕ್ಷನ್ ಒಂದೇ ಕಡೆ ಬರುತ್ತೆ.
ಹ್ಮ್ ಹ್ಮ್
ಒಂದು ದೊಡ್ಡ ಊರು ಸರ್ ಶೆಟ್ಟಿಹಳ್ಳಿ ಅಂತ, ಒಂದೇ ಒಂದು ದಿನ 29 ವಾರದಿಂದ ಒಂದು ಮೆಂಬರ್ಗಳು ಕಟ್ಟಿಲ್ಲ, ಅವ್ರ ಮನೆ ಬಾಗ್ಲಿಗೆ ಇದುವರೆಗೂ ಬಂದು ಬೀಗ ಹಾಕಿಲ್ಲ.
ಸೂಪರ್.
ಕೇಳ್ತಾರೆ ಹೋಗ್ತಾರೆ, ಪ್ರಾಮಿಸ್ ಸರ್, ಕೇಳ್ತಾರೆ ಹೋಗ್ತಾರೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಸೇವಂತಿ ಸಂಘ ಅನ್ನೋದಿದೆ, 29 ವಾರ ಎಂದಿಂದ ನಾವು ಅಮ್ಮನ ಕಂತು ಬಾಕಿ ಇದೆ, ಹೋಗ್ತಾರೆ ಕೇಳ್ತಾರೆ.
ಹ್ಮ್
ಆ ಸಂಘದ ಉಳಿದ 2 ಮೆಂಬರಿಗೆ ಲೋನ್ ಬೇಕಾಗಿದೆ, ಕಂತು ಬಾಕಿ ಇದೆ 29 ವಾರದಿಂದ, ಅದನ್ನು ಕ್ಲಿಯರ್ ಮಾಡಿಸ್ಕೊಳ್ಳಿ ನಾವು ಲೋನ್ ಕೊಡ್ತೀವಿ ಅಂತ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಒಂದು ಹೇಳ್ತೀನಿ, ಇಷ್ಟು ಕಡಿಮೆ ಬಡ್ಡಿನಲ್ಲಿ ಯಾರೂ ಲೋನ್ ಕೊಡಲ್ಲ ಸರ್.
ಹ್ಮ್
ತುಂಬ ಮಕ್ಕಳಿಗೆ ಎಜುಕೇಷನ್, ನಾವು ತುಂಬ ಬಡವ ಫ್ಯಾಮಿಲಿ ಸರ್, ಏನೇನೂ ಇಲ್ಲ ನಮ್ಮ ಮನೆಯಲ್ಲಿ.
ಹ್ಮ್ ಹ್ಮ್
ಆ ರೀತಿ ಇದ್ದಿದ್ದು ಇವಾಗ ಧರ್ಮಸ್ಥಳ ಸಂಘ 14 ವರ್ಷದಿಂದ ಸಂಘ ಸರ್, 13 ವರ್ಷ ಚಾಲ್ತಿಲಿದ್ದೀವಿ.
ಹ್ಮ್
ಖಾಲಿ 5,000ದಿಂದ ಸಾಲ ತೊಗೊಂಡು ಇವಾಗ 3 ಲಕ್ಷ ತೊಗೊಂಡಿದ್ದೀವಿ ಸರ್.
ಹ್ಮ್ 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 ಗುಡ್ ಗುಡ್ news.
ಮನೆ ಮಾಡ್ಕೊಂಡಿದ್ದೀವಿ, ಮಕ್ಳ ಎಜುಕೇಷನು ಸರ್, ಜಮೀನು ಮಾಡ್ಕೊಂಡಿದ್ದೀವಿ.
ಹ್ಮ್
ಹಾಂ ಹೌದು ಸರ್, ಜಮೀನು ಮಾಡ್ಕೊಂಡಿದ್ದೀವಿ. ಈಗ ನನ್ನ ಮಕ್ಕಳಿಗೆ BCom Saint Philomena ಒಳ್ಳೆ ಕಾಲೇಜಲ್ಲಿ ಎಜುಕೇಷನ್ ಕೊಡ್ಸೋಕ್ಕೆ ಧರ್ಮಸ್ಥಳ ಸಂಘ.
ಹ್ಮ್ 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 ಹ್ಮ್
ಇವಾಗ ನಾನು ಒಂದು ಮನೆ ಮಾಡಬೇಕು, ಮನೆ ಮಾಡ್ಕೋಬೇಕು ಅಂದ್ರೂ ನಾನು ಜಸ್ಟ್ ಈಗಲೂ 3 ಲಕ್ಷ ತೊಗೊಂಡಿದ್ದೀನಿ ಸರ್.
ಹ್ಮ್
ನನ್ನ ಸಂಘದಲ್ಲಿ 10 ಮೆಂಬರ್ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
20 ಲಕ್ಷ ಲೋನ್ ಹೋಗಿದೆ ಸರ್.
ಹಾಂ
ಲಾಭಾಂಶ ವಿತರಣೆ ಅಂತ ಮಾಡ್ತಿದ್ದಾರೆ.
ಹಾಂ
42 ಸಂಘ ಇದೆ ನನ್ನ ಏರಿಯಾದಲ್ಲಿ, 42 ಸಂಘಕ್ಕೂ ಲಾಭಾಂಶ ಬಂದಿದೆ ಸರ್. ಆದರೆ ಹೇಗೆ ಬಂದಿದೆ ಅಂದರೆ ನಾವು ಯಾವ ರೀತಿ ಲೋನ್ ಟ್ರಾನ್ಸಾಕ್ಷನ್ ಮಾಡ್ತೀವಿ ಅದ್ರ ಮೇಲೆ ಬಂದಿದೆ ಸರ್.
ಹ್ಮ್
ಕೆಲವೊಂದು ಸಂಘದಲ್ಲಿ DP limit 15 lakh 20 lakh ಅಂತ ಹಾಕೊಡ್ತಾರೆ, ಅವ್ರು ಲೋನ್ ತೆಗ್ದಿರಲ್ಲ, ಅವಶ್ಯಕತೆ ಇದ್ದವರು ಅವ್ರು ಒಂದು 5-6 ಲಕ್ಷ ಲೋನ್ ತೆಗ್ದಿರ್ತಾರೆ, 10 ಲಕ್ಷ DP limit ಉಳಿಯುತ್ತೆ, ಅಂಥವ್ರಿಗೆ ಲಾಭಾಂಶ ಕಡಿಮೆನೇ ಸರ್.
ಹ್ಮ್
ಈಗ ಉಳಿತಾಯ ಸೇವಿಂಗ್ಸ್ ಬಗ್ಗೆ ಕೇಳ್ತೀರಲ್ವ ಸರ್, ಸೇವಿಂಗ್ಸ್ ಅಂದರೆ ಏನು ಗೊತ್ತಾ ಸರ್, ಸೇವಿಂಗ್ಸ್ ನಾವು ಮಾಡ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ನನ್ನ ಸಂಘದಲ್ಲಿ ಒಂದು ಟೋಟಲ್ 10 ಮೆಂಬರಿಂದ 1,12,000 ರೂಪಾಯಿ ಉಳಿತಾಯ ಆಗಿದೆ.
ಹ್ಮ್ ಹ್ಮ್ ಆ ಉಳಿತಾಯ ಹೇಗೆ ಬಂತಮ್ಮ?
ಆ ನಾವು ಕಟ್ಟಿರೋ ಸೇವಿಂಗ್ಸು ಸರ್.
ಓ, ಸೇವಿಂಗ್ಸ್ 20 ರೂಪಾಯಿ ಎಲ್ಲ ಕಟ್ತಿರಲ್ಲ ಅದು.
20 20 ರೂಪಾಯಿ ವಾರ ವಾರ ಕಟ್ತೀವಲ್ಲ ಸರ್, 10 ಜನಕ್ಕೆ 12 ವರ್ಷಕ್ಕೆ 1,12,000ದವರೆಗೂ ಉಳಿತಾಯ ಆಗಿದೆ.
ಓಕೆ, ಹಾಂ ಹಾಂ. ಹ್ಞೂ. ಓಕೆ, ಹಾಂ.
ಆ ಉಳಿತಾಯನ ನಾವು ಅವರು ಬ್ಯಾಂಕಿನವ್ರು ಯಾರು ಎಲ್ಲಿಗೂ ತೊಗೊಳ್ಳಲ್ಲ, ಸಂಘದ ಅಕೌಂಟಲ್ಲೇ ಬಿಟ್ಟಿರ್ತಾರೆ ಸರ್.
ಹ್ಞೂ. ಹಾಂ ಹಾಂ.
ಸಂಘದ ಅಕೌಂಟಲ್ಲಿ ಬಿದ್ದು ಈಗ ನಮಗೆ ಅವರು DP limit 20 lakh ಕೊಟ್ಟಿರ್ತಾರೆ ಸರ್.
ಹ್ಞೂ.
20 ಲಕ್ಷದಿಂದ ಮೇಲೆ ಸಂಘದವರು ಸದಸ್ಯರು ನನಗೆ ಸಾಲ ಬೇಕು ಅಂದಾಗ ಆ 1,20,000 12,000 ಇರೋದನ್ನು ಮೆಂಬರಿಗೆ ಸಾಲ ಕೊಡ್ತಾರೆ.
ಹಾಂ.
ಆ ಮೆಂಬರು ಸರ್, ಆ ಮೆಂಬರು ಅದನ್ನು karnataka ಬ್ಯಾಂಕಿನ ಪ್ರಕಾರವಾಗಿ ಬಡ್ಡಿನ ಸಂಘಕ್ಕೆ ಕಟ್ತಾರೆ.
ಹ್ಞೂ
1,12,000 ರೂಪಾಯಿ ನಮ್ಮ ಸ್ವಯಾರ್ಜಿತ ದುಡ್ಡಾದ್ರೂ ಅದಕ್ಕೂ ಬಡ್ಡಿ ಕಟ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಆ ಬಡ್ಡಿ ಕಟ್ಟಿದ್ದು ಬ್ಯಾಂಕಿನವ್ರು ತಗೊಳ್ಳಲ್ಲ, ಬ್ಯಾಂಕಿನವ್ರು ತಗೊಳ್ಳೋದೇ 20 ಲಕ್ಷಕ್ಕೆ ಬಡ್ಡಿ ಸರ್. ಆ 1,12,000 ರೂಪಾಯಿ ಬಡ್ಡಿ ಉಳ್ಕೊಳ್ಳುತ್ತಲ್ಲ ಸರ್, ಮೆಂಬರ್ ನಾವು ಕಟ್ಟಿರ್ತೀವಿ 3 ವರ್ಷಕ್ಕೆ ತೊಗೊಂಡು 21,600 ರೂಪಾಯಿ ಆಗುತ್ತೆ ಸರ್ 3 ವರ್ಷಕ್ಕೆ.
ಓಕೆ. ಹ್ಞೂ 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 ಹ್ಞೂ. ಹಾಂ ಓಕೆ, ಹಾಂ
3 ವರ್ಷದ ನಂತರ ನಾವು ಲಾಭಾಂಶ ಅಂತ ಪಡೆದಾಗ ಅವು ಒಂದು ಮೆಂಬರ್ 21,000 ಏನು ಬಡ್ಡಿ 1 ಲಕ್ಷಕ್ಕೆ ಕಟ್ಟಿರ್ತಾರೆ, ಆ 1 ಲಕ್ಷದ ಬಡ್ಡಿ 21,000 ಶೇರ್ ಆಗುತ್ತೆ ಸರ್, ಲಾಭಾಂಶ ವಿತರಣೆ ಮಾಡ್ತಾರೆ.
ಹಾಂ
ಅದನ್ನು ಯಾವುದೇ ಬ್ಯಾಂಕಿನವರಾಗಲಿ ಮೋಸ ಆಗಲಿ ಯೋಜನೆಯವರು ಮಾಡಲ್ಲ ಸರ್.
ಹಾಂ ಹಾಂ. ಹ್ಞೂ ಹ್ಞೂ
ಈಗಲೂ ನಂದು ಬೇಕಾದ್ರೆ ಫಾರ್ಮೇಟ್ ಹಾಕ್ತೀನಿ ಲಾಭಾಂಶ ಸರ್ ಫಾರ್ ಮೆಂಬರಿಗೆ 3 ವರ್ಷ ಆಗಿದೆ, 4,142 ರೂಪಾಯಿ ಲಾಭಾಂಶ ಬಂದಿದೆ ನನ್ನ ಸಂಘದ.
ಹ್ಞೂ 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 ಹ್ಞೂ
ಇನ್ನೂ ಸೈನ್ ಹಾಕಿ ಕೊಡಬೇಕು ಸರ್. ಯಾವುದೇ ರೀತಿ ಸಮಸ್ಯೆ ಇಲ್ಲ ಸರ್, ತುಂಬ ಒಳ್ಳೆಯ ಸಂಘ ಇದೆ, ಬಡವರಿಗೆ ತುಂಬ ಒಳ್ಳೆ.
ಹ್ಞೂ ಹ್ಞೂ. ಈ ಸೇವಿಂಗ್ಸ್ ಹಾಕ್ಸ್ಕೋತಲ್ಲ, ಅದು ಬ್ಯಾಂಕಿಗೆ ಹೋಗಲ್ಲ, ನೀವು ಸಂಘದ ಅಕೌಂಟಲ್ಲಿ ಇರುತ್ತೆ ಅದು.
ಸಂಘದ ಅಕೌಂಟಲ್ಲೇ ಜಮೆ ಆಗುತ್ತೆ ಸರ್, ಬ್ಯಾಂಕಿಗೆ ಹೋಗಲ್ಲ.
ಸಂಘದ ಅಕೌಂಟಲ್ಲಿ ಇದ್ಮೇಲೆ ಲಾಭಾಂಶ ಕೊಡ್ತೀರಾ ಅಥವಾ ಅವ್ರಿಗೆ ಇಂಟ್ರೆಸ್ಟ್ ಕೊಡ್ತೀರಾ ನೀವು ಅವ್ರಿಗೆ?
ನಾವು ಸರ್ ನಾವೀಗ ಬಡ್ಡಿ 1,12,000 ರೂಪಾಯಿ ನಾವು ಏನು ಲೋನ್ ತೊಗೊಂಡಿರ್ತೀವಿ, ಅವರಿಗೆ 20 ಲಕ್ಷ ನಮಗೆ ಅಕೌಂಟಲ್ಲಿ karnataka ಬ್ಯಾಂಕಲ್ಲಿ DP limit ಅಂತ ಹಾಕೊಡ್ತಾರೆ ಸರ್.
ಹ್ಞೂ ಹ್ಞೂ
ಹಾಕೊಟ್ಟು ಅದು ಲಿಮಿಟೇಷನ್ ಮೀರಿ ನಾವು ಲೋನ್ ತೆಗೆದು ದಾಗ 1 ಲಕ್ಷಕ್ಕೂ ಬ್ಯಾಂಕಿನವ್ರ ಬಡ್ಡಿ ಏನಿರುತ್ತೆ ಅದನ್ನು ನಾವೇ ಹಾಕೊಂಡಂಗೆ ಸರ್. ಬ್ಯಾಂಕಿನವ್ರು ಅಷ್ಟೇ ಬಡ್ಡಿ ನಾವು ಕಟ್ತೀವಲ್ಲ ಸರ್.
ಹ್ಞೂ.
ಈಗ ನಾವು
ಓಕೆ, ಈಗ 1,20,000 ನಿಮ್ಮ ಅಕೌಂಟ್ಗೆ ಹಾಕೊಂಡಂಗೆ ನೀವು ಅದನ್ನು. ಹ್ಞೂ.
ಹಾಕೊಂಡಿರ್ತೀವಿ, ನಾವು ಅದನ್ನು ನಾವೇ ಸ್ವಯಾರ್ಜಿತ ಒಂದು ಮೆಂಬರ್ಗೆ ಸಿಗ್ನೇಚರ್ ಹಾಕಿ ಲೋನ್ ಕೊಟ್ಟಂಗೆ. ಆ ಲೋನ್ ಏನಾದ್ರು ಅದಕ್ಕೆ ಅವರು ಆ ಮೆಂಬರು ಅದಕ್ಕೆ 21,000 ರೂಪಾಯಿ 3 ವರ್ಷಕ್ಕೆ ಬಡ್ಡಿ ಕಟ್ತಾರೆ.
ಓಕೆ, ಅದೆಲ್ಲ ತೆಗೆದು. ಹಾಂ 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 ಹಾಂ. ಹ್ಞೂ. ಓಕೆ ಓಕೆ.
21,000 ಬಡ್ಡಿನೂ ನಮ್ಮ ಅಕೌಂಟಲ್ಲೇ ಸೇವಿಂಗ್ಸ್ ಆಗುತ್ತೆ.
ಹ್ಞೂ
ಅದನ್ನೇ 3 ವರ್ಷಕ್ಕೆ 4 ವರ್ಷಕ್ಕೆ ತೆಗೆದು
ಹ್ಞೂ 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 ಹ್ಞೂ.
ನಮಗೆ ಲಾಭಾಂಶ ಪ್ರಕಾರವಾಗಿ ಕೊಡೋದು ಸರ್.
ಓಕೆ
ಯಾವುದೇ ರೀತಿ ಸಮಸ್ಯೆ ಮಾಡಿಲ್ಲ ಸರ್.
ಓಕೆ.
ಈಗ ಎಷ್ಟು ಒಂದು ಧರ್ಮಸ್ಥಳ ಸಂಘ ಇಲ್ಲಿ ನಮ್ಮ ಊರಲ್ಲಿ ತುಂಬ ಕಡೆ ಫೈನಾನ್ಸ್, ಮೈಕ್ರೋ ಫೈನಾನ್ಸು, ಗಾಡಿ ವೆಹಿಕಲ್ಸು, ಹೊರಗಡೆ ಬಡ್ಡಿ ಸಾಲ ಎಲ್ಲ ಮಾಡಿದ್ರು 3 ಮೆಂಬರ್ ಊರು ಬಿಟ್ಟು ಹೋಗಿದ್ದಾರೆ ಸರ್.
ಹ್ಞೂ
2 ಲಕ್ಷ, 1 ಲಕ್ಷ, 5 ಲಕ್ಷ ಸಾಲ ತಗೊಂಡು ಊರು ಬಿಟ್ಟು ಹೋಗಿದ್ದಾರೆ ಸರ್.
ಹ್ಞೂ
ಅವರಿಗೆ ನಾವು ಯಾವುದೇ ರೀತಿ ಚಾಲ್ತಿಲಿ ಹುಡುಕೊಂಡು ಹೋಗಿಲ್ಲ ಸರ್.
ಹ್ಞೂ ಹ್ಞೂ
ಬಂದಾಗ ಕೇಳ್ತೀವಿ, ಬಿಡ್ತೀವಿ.
ಹ್ಞೂ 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 ಹ್ಞೂ
3 ವರ್ಷದಿಂದ ಅವ್ರ ಅಪ್ಪ ಡೆತ್ ಆದರು ಅಂತ ಅಪ್ಪ ಮಗಳು ಬಂದಿದ್ರು ಇಲ್ಲಿಗೆ.
ಹ್ಞೂ ಹ್ಞೂ
ಅವತ್ತು ಹೋಗಿ ನಾವು ಕೇಳಿದ್ವು ಸರ್, ಕರೆದು, ಈಗೀಗಿದೆ ನೀವು ಕಟ್ತೀರಾ ಅನ್ನೋದಕ್ಕೆ ನಾವು ಸಮಸ್ಯೆಯಲ್ಲಿದ್ದು ನಾವು ಕಟ್ತೀವಿ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ನಾವು ಯಾವುದೇ ರೀತಿಯೂ ಯೋಜನೆಯವರು ಸಮಸ್ಯೆ ಮಾಡಲೇ ಇಲ್ಲ ಸರ್.
ಹ್ಞೂ ಹ್ಞೂ ಸರಿ.
ಯಾವುದೇ ರೀತಿಯ ಯೋಜನೆ ಸಮಸ್ಯೆ ಯಾರಿಗಾಗುತ್ತೆ ಗೊತ್ತಾ ಸರ್? ಒಂದು ಮೆಂಬರ್ ನಾನು ಕಟ್ಟಲಿಲ್ಲ ಅಂದರೆ ಉಳಿದ ಮೆಂಬರ್ 9 ಜನಕ್ಕೆ ಅವ್ರ ಕಷ್ಟಕ್ಕೆ ನಾವು ಲೋನ್ ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಓಕೆ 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 ಹ್ಞೂ
ಅವ್ರ ಕಷ್ಟಕ್ಕೆ ನಾವು ಲೋನ್ ಕೊಡೋಕೆ ತುಂಬ ಒಳ್ಳೇದಿದೆ ಸರ್. ಯಾರು ಸರ್ 14% ಬಡ್ಡಿನಲ್ಲಿ 69 ಪೈಸೆನೇನೋ ಬೀಳುತ್ತೆ ಸರ್ ಬ್ಯಾಂಕ್ ಬಡ್ಡಿ ಬ್ಯಾಲೆನ್ಸ್ 12 ತಿಂಗಳಿಗೆ.
ಹ್ಞೂ
ಯಾರು ಸರ್ ಕೊಡ್ತಾರೆ ಸರ್?
ಹ್ಞೂ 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 ಆಯ್ತು,
ಸರ್ ಈಗ ನಾವು ಬಡ ಕುಟುಂಬದವರು, ಒಂದು ಜಮೀನು ಖಾತೆ ಪಾಣಿ ಏನೂ ಇಲ್ಲ ಸರ್. ಬ್ಯಾಂಕಲ್ಲಿ ಹೋಗಿ 3 ಲಕ್ಷ ಲೋನ್ ಕೊಡಿ ಅಂದರೆ ಕೊಡ್ತಾರೆ ಸರ್ ನಮಗೆ?
ಕೊಡಲ್ಲಮ್ಮ ಕೊಡಲ್ಲಮ್ಮ, ಸರ್ಕಾರದವರೇ ಕೊಡಲ್ಲ.
ಯಾರು ಕೊಡ್ತಾರೆ ಸರ್? ಏನು ಕೇಳ್ತಾರೆ ನೀವು ಅಲ್ಲಿ ಏನು?
ಹಾಂ ಹ್ಞೂ
ಯಾರು ಕೊಡಲ್ಲ ಸರ್. ಏನಕ್ಕೆ ಸರ್? ಸರ್ ನಮ್ಮ ಯೋಗ್ಯತೆ ಇದ್ದಷ್ಟು ನಾವು ಕಾಲು ಚಾಚಿ ಸಾಲ ತೊಗೋಬೇಕಲ್ವ ಸರ್?
ಈ ಸಮಸ್ಯೆ ಆಗ್ತಿರೋದೇ ಅಲ್ಲಿ ಅಮ್ಮ, ಯೋಗ್ಯತೆ ಮೀರಿ ಸಾಲ ಕೊಟ್ಟು ಅವ್ರು.
ನನಗೆ ಒಂದು ಹೇಳ್ತೀನಿ ಸರ್, ಫಸ್ಟ್ ಯೋಗ್ಯತೆ ಮೀರಿ ಸಾಲ ಕೊಟ್ಟಿರೋದಲ್ಲ ಸರ್, ಅವರು ಕೊಟ್ಟಿರೋದಲ್ವೇ ಅಲ್ಲ ಸರ್.
ಹ್ಞೂ
ನನಗೆ ದುಡಿಯೋಕೆ ಎಷ್ಟು, ನಾನು ನನ್ನ ಗಂಡ ಆಗಲಿ ಮಕ್ಕಳಾಗಲಿ ಎಷ್ಟು ದುಡಿತೀವಿ ನಾವು, ಅಷ್ಟಕ್ಕೆ ನಾವು ಸಾಲ ಪಡಿಬೇಕು ಸರ್.
ಶಕ್ತಿ ಇದೆ. ಹ್ಞೂ ಹ್ಞೂ
ಅದು ಬಿಟ್ಟು ಸಾಲ ಕೊಡ್ತಾರೆ ಸಾಲ ಕೊಡ್ತಾರೆ ಅಂತ ಸರ್, ಮೈಕ್ರೋ ಫೈನಾನ್ಸ್ಗಳಲ್ಲಿ BSS, ಗ್ರಾಮೀಣ ಕೂಟ, SKS, ಧರ್ಮಸ್ಥಳ ಎಲ್ಲ ತಗೊಂಡು ನೀವು ತಿಂದುಬಿಡೋದು ಚೆನ್ನಾಗಿ, ಅಪಪ್ರಚಾರ ಮಾಡೋದು ತಪ್ಪಲ್ವ ಸರ್?
ಹ್ಞೂ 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 ತಿಂದು ಬಿಡೋದು. ಹ್ಞೂ
ಅದನ್ನು ಯಾರು ಖಂಡಿಸ್ತಿಲ್ಲ, ಅದನ್ನು ಯಾರು ಖಂಡಿಸ್ತಿಲ್ಲ.
ಇದು ತಪ್ಪು ತಪ್ಪು, ಖಂಡಿತ ಇದು ಖಂಡಿಸ್ತೀನಿ.
ಯಾಕೆ ನೀನು 25 ಕಡೆ ಸಾಲ ಮಾಡಿದೆ, ನಿನಗೆ ಏನು ಅಂಥದ್ದು ಇದ್ದಿದ್ದು ಅಂತ, ನಿನಗೆ ದುಡಿಯೋ ಶಕ್ತಿ ಇತ್ತಾ, ನಿನಗೆ ಯಾವ ರೀತಿ ಪ್ರಾಪರ್ಟಿ ಇದೆ, ಅದನ್ನು ತೀರ್ಸೋಕ್ಕೆ ಅದು ಹೇಗೆ ಸರ್ ಅವ್ರಿಗೆ ಗೊತ್ತಾಗಲ್ವ ಸರ್ ತೊಗೋಬೇಕು ಅಂತ?
ಹಾಂ ಹ್ಞೂ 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 ಹೌದಮ್ಮ.
ಮೇಯ್ನ್ ಫಸ್ಟ್ ಖಂಡಿಸ್ಬೇಕಾಗಿರೋದು ಸರ್ ನನ್ನ ಪ್ರಕಾರವಾಗಿ.
ಅವರು ಸಿಕ್ತಂಗೆ ಫೈನಾನ್ಸ್ ಕೊಟ್ಬಿಡ್ತಾರೆ ಅಂದ್ಬಿಟ್ಟು ತಗೊಂಡ್ಬಿಡ್ತಾರೆ. ಆ ಸದ್ಯಕ್ಕೆ ಅವ್ರಿಗೆ ದುಡ್ಡು ಬೇಕಾಗತ್ತೆ, ನೀನು 50% ಆದ್ರೂ ಇಟ್ಕೋ.
ಸಿಕ್ಕಿದಂಗೆ ಕೊಡ್ತಾರೆ, ಹೌದು. ಅವರು ಒಂದು ಸರ್ ಒಂದು ಸೆಕೆಂಡು, ಮೈಕ್ರೋ ಫೈನಾನ್ಸವ್ರು ಕೊಡ್ತಾರೆ ಅಂತ ಅವ್ರು ತಪ್ಪಂತಲ್ಲ, ಅವರು ಬಂದು ಅವ್ರದ್ದೊಂದು ಬೆಳವಣಿಗೆ, ಅವ್ರದ್ದೊಂದು ವೃತ್ತಿ, ಅವರೇನೋ ಅವ್ರದ್ದೇನೋ ಬೆಳವಣಿಗೆಗೆ ಅವರು ಒಂದು ಕೆಲಸ ಅದು ಸರ್ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಮಾಡೋಕ್ಕೋಸ್ಕರ ಬಂದಿರ್ತಾರೆ. ನನಗೆ ಆಗಲಿಲ್ಲ ಅಂದರೆ ನಾನು ಸುಮ್ಮನಿರ್ಬೇಕಾ ಸರ್? ಯಾರು ಇವಾಗ ಅವಿದ್ಯಾವಂತರಿಗೂ ತುಂಬ ಬುದ್ಧಿ ಇದೆ,
ಬುದ್ಧಿ ಇದೆ, ಹೌದು. ಹ್ಞೂ ಇಷ್ಟೆಲ್ಲ ಡೆವಲಪ್ ಆಗಿದ್ದಿಲ್ಲಮ್ಮ ಸಂಘ, ಯಾಕೆ ನೀವು ಆನ್ಲೈನ್ ಮಾಡ್ಕೋಬಾರ್ದು?
ತುಂಬ ಬುದ್ಧಿ ಇದೆ ಸರ್. ನಮ್ಮನ್ನು ನಾವೇ ತಿನ್ನಬೇಕು
ನೀವು ಅಕೌಂಟ್ ಕ್ರಿಯೇಟ್ ಮಾಡ್ಕೊಡ್ಬಾರ್ದು?
ಸರ್. ಹೌದು, ಆನ್ಲೈನು ಅದು ಈಗ ಒಂದು ಹೇಳ್ತೀನಿ ಸರ್, ಮೊದಲೆಲ್ಲ 3 ವರ್ಷ 2 ವರ್ಷ ಇದ್ದಾಗ ನಾವು ರೈಟಿಂಗಲ್ಲೇ ಲೋನ್ ತಗೋತಿದ್ದು.
ಹ್ಞೂ
ಇವಾಗ ಡಿಜಿಟಲ್ ಆಗಿದೆ ಸರ್. ಆಗುತ್ತೆ ಮುಂದೆನೂ, ಆಗಲ್ಲ ಅಂತ ಏನು ಹೇಳ್ತಿಲ್ವಲ್ಲ ಸರ್.
ಹ್ಞೂ ಓಕೆ ಅಮ್ಮ.
ಇಂಡಿವಿಜುವಲ್ ಅಕೌಂಟಿಗೆ ನಿಮ್ಮ ಲೋನ್ ಟ್ರಾನ್ಸ್ಫರೇಷನ್ ಮಾಡಿಕೊಡೋದು ಪ್ರೊಸೀಜರ್ ಬರುತ್ತೆ ಅಂತ ಈಗ ಡಿಜಿಟಲ್ ಆಗಿದೆ ಸರ್. ಸೇವಾ ಕೇಂದ್ರ ಡಿಜಿಟಲ್ ಯಾವಾಗ 2 ವರ್ಷದಿಂದ.
ಹ್ಞೂ
ಸುವಿಧ ಮೊದಲೆಲ್ಲ ರೈಟಿಂಗ್ ಇತ್ತು, ಸುವಿಧಾಗೋಯ್ತು, ಇವಾಗ ಡಿಜಿಟಲ್ ಆಗಿದೆ.
ಹ್ಞೂ ಹ್ಞೂ
ಸೇವಾ ಕೇಂದ್ರ ಫಿಂಗರ್ಸು ಫೋರ್ಜರಿ ಸೈನ್ ಮಾಡಿ ಲೋನ್ ಕೊಟ್ಟು ಮೋಸ ಹೋಗ್ತಿದೆ ಅಂತ ಸಂಘಗಳ ಸಮಸ್ಯೆ ಬರ್ತಿದೆ ಅಂತ ಇವಾಗ ಫಿಂಗರ್ಸ್ ಬಂತು ಸರ್.
ಹ್ಞೂ ಹ್ಞೂ ಹ್ಞೂ
ತುಂಬ ಒಳ್ಳೆ ರೀತಿಯಲ್ಲೇ ವರ್ಷಕ್ಕೆ ವರ್ಷಕ್ಕೆ ನಮಗೆ ಒಳ್ಳೆ ರೀತಿಯಲ್ಲೇ ನಾವು ಮೋಸ ಹೋಗಬಾರ್ದು ಅಂತ ಮಾಡ್ತಿದ್ದಾರೆ.
ಓಕೆ. ಹ್ಞೂ
ಈಗ ಕೆಲವೊಂದು ಟೈಮಲ್ಲಿ ಸರ್ ರೈಟಿಂಗಲ್ಲಿ ಬೈ ಕ್ಯಾಶ್ ಕೊಡ್ತಾಯಿದ್ರು.
ಹ್ಞೂ
ಅದು ಕೊಟ್ಟಾಗ ಬೇರೆ ಮೆಂಬರ್ ಕೊಟ್ಟು ಅವರಿಗೆ ಒಂದು, ಈಗ ನಾನು 5 ಜನ ಲೋನ್ ತೊಗೊಂಡು ನಾನು ಊರು ಬಿಟ್ಟು ಹೋದರೆ 5 ಜನ ಕಟ್ಟಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಯಾವುದೂ ಆಗಬಾರ್ದು ಅಂತ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದರು ಸರ್.
ಹ್ಞೂ
ಎಲ್ಲ ರೀತಿಯಲ್ಲೂ ಒಳ್ಳೆ ರೀತಿಯಲ್ಲೇ ಮಾಡಿಕೊಡ್ತಿದ್ದಾರೆ. ಕೆಲವೊಬ್ಬರು ನನಗೆ ಆಗದೆ ಸರ್, ಫಸ್ಟ್ ಹೇಳ್ತೀನಿ, ತಗೊಳ್ಳುವಾಗ ಅವ್ರು ಯೋಚನೆ ಮಾಡ್ಬೇಕು. ಅದನ್ನು ಯಾರೂ ಖಂಡಿಸ್ತಾನೆ ಇಲ್ಲ ಸರ್. ಬೀಗ ಹಾಕ್ತಾರೆ ಮನೆಗೆ, ಅವ್ರ ಮನೆಗೆ ಹೋಗ್ತಾರೆ ಅಂತ ಖಂಡಿತವಾಗ್ಲೂ ಯಾರೂ ಹೋಗ್ತಾ ಇಲ್ಲ ಸರ್.
ಹ್ಞೂ
ನಾನು ಶೆಟ್ಟಿ, ಹಾಸನ ತಾಲೂಕು, ಹಾಸನ ಡಿಸ್ಟ್ರಿಕ್ಟ್ ಕಟ್ಟಾಯ ಹೋಬ್ಳಿ ಶೆಟ್ಟಿಯಲ್ಲಿ ಯಾರ ಮನೆಯೂ ಬೀಗ ಹಾಕಿಲ್ಲ, ಯಾರ ಮನೆಗೂ 29 ವಾರ ಆಗಿದೆ ಒಂದು ಮನೆ ಹತ್ರ ಹೋಗಿ ನೀನು ಯಾಕಮ್ಮ ಕಟ್ತಿಲ್ಲ ಅಂತ ಕೇಳಿಲ್ಲ.
ಹ್ಞೂ ಹ್ಞೂ
ಆ ಸಂಘಗಳಲ್ಲಿ 2 ಮೆಂಬರ್ ಕಟ್ಟಿಲ್ಲ, ಅವ್ರಿಗೆ ಲೋನ್ ಬೇಕು ಈಗ.
ಏನು ಮಾಡ್ತೀರಾ ಅಂತ ಸಂಘದವರು ಫೋನಲ್ಲಿ ರಿಕ್ವೆಸ್ಟ್ ಮಾಡ್ತಾರೆ. ಅವರು ಮನೆ ಅಕ್ಕಪಕ್ಕದ ಮನೆಯವರು ನನಗೆ ಕಷ್ಟ ಇದೆ, ನೀನು ಒಂಚೂರು ಕಟ್ಕೊಡವ್ವ, ನನ್ನ ಮಕ್ಳಿಗೆ ಎಜುಕೇಷನ್ ಇದೆ, ನಮ್ಮ ಮನೇಲಿ ಸಾವಾಗಿದೆ ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ತಾರೆ ಸರ್. ಅದು ಬಿಟ್ಟರೆ ಬೀಗ ಹಾಕ್ತಾರೆ, ಯಾವುದೇ ಖಡಕ್ಕಾಗಿ ಮಾತಾಡ್ತೀವಿ ಸರ್, ಯಾರೂ ಬೀಗ ಹಾಕಕ್ಕೆ ಬರಲ್ಲ ಸರ್.
ಹ್ಮ್. ಅಮ್ಮ, ಇದ್ಯಾವುದನ್ನು ಕೂಡ ಇದುವರೆಗೆ ಏನು ವಿಡಿಯೋಸ್ಗಳು ನೋಡಿದ್ರಿ, ನಾನು ಎಲ್ಲಾನು ಹಾಕ್ತೀನಿಮ್ಮ.
ಫಸ್ಟು ಹೌದು ಸರ್.
ಒಳ್ಳೇದು ಹೇಳ್ತೀರಾ ಅದನ್ನೂ ಹಾಕ್ತೀನಿಮ್ಮ.
ಓಕೆ ಸರ್, ಹಾಕಿ ಸರ್, ತುಂಬ ಒಳ್ಳೇದಿದೆ ಸರ್.
ಹ್ಮ್.
ಒಂದು ಸರ್ ಹೇಳ್ತೀನಿ, ನಮಗೆ
ನಾನು ಅದನ್ನ ವಿಡಿಯೋ ಮಾಡ್ಕೊಡ್ತೀನಿ, ನಾನು ಫ್ರೀಯಾಗಿ ವಿಡಿಯೋ ಮಾಡ್ಕೊಡ್ತೀವಿ.
ನಾವು ಈಗ LIC bond ಬಗ್ಗೆ ಅಪಪ್ರಚಾರ ಅಲ್ವಾ ಸರ್?
ಹ್ಮ್ ಹ್ಮ್
LIC ಬಾಂಡೂ ಅಪಪ್ರಚಾರ ಇಲ್ಲ.
ಹ್ಮ್
LIC bond ಆಫೀಸಲ್ಲೇ ಈಗ ಏನಿದೆ ಮೈಕ್ರೋ ಬಚತ್ ಆಫೀಸಲ್ಲೇ ಅಮೌಂಟ್ ಡೆಪಾಸಿಟ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಮಗೂ ಡೌಟ್ ಬಂದಿದೆ ಸರ್, ನಾವು ವಿಚಾರಿಸಿದ್ದೀವಿ, ಮೋಸ ಹೋಗ್ತೀವೇನೋ ಅನ್ನೋ ಉದ್ದೇಶಕ್ಕೆ ಬಡ್ಡಿ ಲೆಕ್ಕಾಚಾರ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದು ಸರ್, ನಾವು ಇನ್ನೂ ಒಂದು ಕಡೆ LICನ ಯೋಜನೆಯಲ್ಲಿ ಕಟ್ತಾ ಇರೋವತ್ತಿಗೆ ಅದು ನಮಗೆ ಕಂತು ಇವಾಗ 5 ವರ್ಷ ಆಗೋಗಿದೆ ಸರ್. ಇನ್ನು 10 ವರ್ಷ ಬಂದರೆ ನಂದಲ್ಲ ಅಂತ ದುಡ್ಡು ನಮಗೆ ಸೇವಿಂಗ್ಸ್ ಅದು ನಾವು ರಿಟರ್ನ್ ತೊಗೋತೀವಿ.
ಹ್ಮ್
ಅದೇ ಬೇರೆ ಕಡೆ ಸರ್ ಭದ್ರತೆ ಇಲ್ಲದೆ ನಾವು ಕಟ್ಟಿದರೆ, ನನ್ನ ಮಗಳಿಗೆ ಮಗು ಹುಟ್ಟಿದ 3 ವರ್ಷಕ್ಕೆ ಒಂದು LIC ಮಾಡ್ಸಿದ್ದೀನಿ ಸರ್.
ಹ್ಮ್ ಹ್ಮ್
3 ಕಂತು ಕಟ್ಟೋಕ್ಕಾಗಲಿಲ್ಲ ಸರ್, ನಮ್ಮ ಕೈಲಿ ಕ್ಲೋಸ್ ಆಯಿತು.
ಹ್ಮ್ ಹ್ಮ್
ಅದೇ ಯೋಜನೆಯಲ್ಲಿ ಆಗೋಕ್ಕೆ ನಮಗೆ ಅದು ಅವರು ಯೋಜನೆಯಲ್ಲಿ ಒಂದೇ ಸರಿ ಕಟ್ಟೋಕ್ಕಾಗಲ್ಲ, ಖಾಲಿ 220 ರೂಪಾಯಿ ಲೋನ್ ಕೊಡ್ತಾರೆ, ವಾರಕ್ಕೆ 120 ರೂಪಾಯಿ ಅಡ್ಜಸ್ಟ್ ಮಾಡ್ಕೊಂಡು ಕಟ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಯಾರು ಸರ್ ಇಷ್ಟು ಒಳ್ಳೇದು ಮಾಡಿಕೊಟ್ರು ನಮಗೆ ಆಗಲ್ಲ ಆಗಲ್ಲ ಆಗಲ್ಲ, ಕಷ್ಟ ಆಗ್ತಿದೆ, ಬೀಗ ಹಾಕ್ತಿದ್ದಾರೆ ನಮಗೆ, ನಾವು ತಾಳಿ ಮಾರಿ ಕಟ್ತಿದ್ದೀವಿ, ಸುಳ್ಳು ಸುಳ್ಳು ಸುಳ್ಳು.
ಹ್ಮ್ ಹ್ಮ್.
ತಗೊಳ್ಳುವಾಗ ಗೊತ್ತಿರಲಿಲ್ವಾ ಸರ್ ಕಿಡ್ನಿ ಮಾರಿ ಕಟ್ಟುವಾಗ?
ಆಯ್ತು ಅಮ್ಮ, ಈಗ ನೀವು ಹೇಳಿದ್ರೆ ನಿಮ್ಮ ಸಂಘದಲ್ಲಿ ಆಯ್ತು, ಅದಕ್ಕೂ ಬರ್ತೀನಿ. ನೀವು ಹೇಳಿದ್ರಲ್ಲಮ್ಮ ನಿಮ್ಮ ಸಂಘದಲ್ಲಿ ನಾವು ಯಾರೂ ಕೂಡ ತುಂಬಾ ಫೋರ್ಸ್ ಮಾಡಿಲ್ಲ, 20-25 ವಾರಗಳಿಂದ ಅವ್ರು ಮಾಡ್ತಿದ್ದಾರೆ.
ಹೌದು ಸರ್.
ಎಷ್ಟೋ ಜನ ನನ್ಗೆ ಆಡಿಯೋ ರೆಕಾರ್ಡೇ ಕಳಿಸಿದಾರಮ್ಮ, ನಿಮ್ಮವ್ರು ಅವ್ರ ಮನೆ ಹತ್ರ ಹೋಗಿ ಮಾತಾಡ್ತಿರುವಂಥದ್ದು, ಒಂದು ವಾರ ಕಟ್ಟಿಲ್ಲ ಅಂದ್ರೆ ಯಾಕೆ ಹಿಂಗೆ ಹಿಂಸೆ ಮಾಡ್ತೀರಾ ಅಂತ ಅವ್ರು ಆ ಕಡೆಯಿಂದ ಕೇಳ್ತಾ ಇರೋಂಥದ್ದು. ಇಲ್ಲಮ್ಮ ನೀವು ಕಟ್ಟಲೇಬೇಕು ಅಂತ ಇವ್ರು ಫೋರ್ಸ್ ಮಾಡ್ತಿರೋ ಆಡಿಯೋ ರೆಕಾರ್ಡ್ ಎಲ್ಲ ನನಗೆ ಕಳಿಸಿದಾರಮ್ಮ.
ಸರ್ ಅದು ಫೇಕ್ news ಆಗಿಯೂ ಕಳಿಸ್ಕೊಡ್ಬೋದಲ್ವ ಸರ್ ನಿಮಗೆ?
ಅದು ನೆಕ್ಸ್ಟ್ ಬರುತ್ತೆ. ಹ್ಮ್. ಅಲ್ಲಲ್ಲ.
ಡೈರೆಕ್ಟಾಗಿ ಯಾರು ಕೇಳಕ್ಕೆ ಹೋಗ್ತಿಲ್ವಲ್ಲ ಸರ್.
ಹ್ಮ್
ಡೈರೆಕ್ಟಾಗಿ ಯಾವುದನ್ನು ನೀವು ಸರ್ ಬೇಕಾದ್ರೆ ಲೈವಲ್ಲಿ ಡೈರೆಕ್ಟಾಗಿ ಹೋಗಿ. ಈಗ ಸರ್ ಬೇಡ ಬೇರೆದು, ಈಗ ನಾನು ಇಷ್ಟು ಹೇಳ್ತಿದ್ದೀನಲ್ಲ ಸರ್, 6-7 ಲಕ್ಷ ತಗೊಂಡು 3-4 ಮೆಂಬರು ಊರು ಬಿಟ್ಟು ಹೋಗಿರೋರು ಇದ್ದಾರೆ ಇದೇ ಊರಲ್ಲಿ.
ಹ್ಮ್ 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 ಹ್ಮ್
20-30 ವಾರದಿಂದ 1 ರೂಪಾಯಿ ಕಟ್ತಿದ್ದಂಥ ಸದಸ್ಯರು ಇದ್ದಾರೆ. ಅವ್ರ ಮನೆ ಹತ್ರ ನೀವು ಬಂದು ನೋಡಿ ಸರ್.
ಹ್ಮ್ ಹ್ಮ್
ಅವರು ನಮ್ಮ ಧರ್ಮಸ್ಥಳ ಸಂಘದ ಬಗ್ಗೆ ಒಂದು ಮೈನಸ್ ಪಾಯಿಂಟ್ ಮಾಡಿದ್ರು ನಾವು ನಿಮ್ಮ ಪರ ಸರ್.
ಹ್ಮ್ ಹ್ಮ್. ಇಲ್ಲ ನಾನು ಅವ್ರನ್ನೂ ಮಾತಾಡಿಸ್ತೀನಿ.
ಯಾರೋ ಏನೋ.
ಈಗ ನನಗೆ ಅಮ್ಮ, ಈಗ ಮೈಸೂರು ಭಾಗದಲ್ಲಿ ಯಾರಿದ್ದಾರೆ? ಮೈಸೂರು, ಮಂಡ್ಯ, ಬೆಂಗಳೂರು, ನಿಮ್ಮ ಸಂಘದವ್ರು ಯಾರಿದ್ದಾರೆ? ನಾನು ಒಂದಷ್ಟು ಕಾನೂನುಗಳು ತಿಳ್ಕೊತೀನಿ. ಆಮೇಲೆ ನಾವು ಒಂದಷ್ಟು ಏನು ಒಳ್ಳೇದಾಗಿದೆ ಅದನ್ನು ಕೂಡ ನಾವು ಮಾತಾಡುವ.
ಹಾಂ ಸರ್, ಮೈಸೂರಲ್ಲಿ ಹೆಡ್ ಆಫೀಸ್ ಇದೆಯಲ್ವ ಸರ್? ಈಗ RD sir ಇರೋದೇ ಮೈಸೂರು ಪ್ರಾದೇಶಿಕ ಕಚೇರಿ ಅಂತ ಹೇಳ್ತಿರ್ತಾರೆ ಸರ್. ನಮಗೆ ಜ್ಞಾನ ವಿಕಾಸ ಕೇಂದ್ರ ಇದೆ, ಮತ್ತು ಒಕ್ಕೂಟ ಸಭೆ ಮೀಟಿಂಗ್ ಮಾಡ್ತಾರೆ.
ಹೌದು, ಕಾಂಟ್ಯಾಕ್ಟ್ ಕೊಡಿ ನನಗೆ ಒಂಚೂರು. ಅವ್ರಿಗೆ ಹೇಳಿ ಸರ್ wrightnews ಅವ್ರು ಅಂತ ಹೇಳಿ ಕಾಂಟ್ಯಾಕ್ಟ್ ಕೊಡಿ, ನಾನು ಅವ್ರನ್ನ ಮಾತಾಡಿಸ್ತೀನಿ.
ಖಂಡಿತ ಸರ್, ಕೊಡ್ತೀನಿ ಸರ್, ಖಂಡಿತ.
ಯಾಕೆ ಗೊತ್ತೇನಮ್ಮ, ಈಗ ನೀವು ಹೇಳಿದ್ರಿ ಅಲ್ಲ, ಒಳ್ಳೇದನ್ನ ಜನ ಲೇಟಾಗಿ ಹೇಳ್ತಾರೆ, ಈಗ ನೀವು ಒಳ್ಳೇದು ಹೇಳಿದ್ರಿ, ಈಗ ಒಳ್ಳೇದನ್ನ ತಲುಪಿಸೋ ಜವಾಬ್ದಾರಿ ಕೂಡ ನಂದಿರುತ್ತಲ್ಲಮ್ಮ.
ಫೋನ್. ಹ್ಞೂ ಖಂಡಿತ ಸರ್, ನಾವು
ಆಮೇಲೆ ಎಲ್ಲೋ ಒಂದ್ ಕಡೆ ಕೆಟ್ಟದಾದಾಗ, ತಪ್ಪು ಆದಾಗ, ಹೌದಮ್ಮ, ಕೆಲವೊಂದ್ ಕಡೆ ತಪ್ಪು ಆದಾಗ ಅದು ಇವ್ರ ಗಮನಕ್ಕೆ ಬಂದಿರುತ್ತೋ ಇಲ್ವೋ ಗೊತ್ತಿಲ್ಲ, ಅದನ್ನು ಕೂಡ ಅವ್ರ ಗಮನಕ್ಕೆ ತರ್ತೀನಿ ಹಿಂಗಾಗ್ತಿದೆ ಅಂತ.
ಹೌದು ಸರ್, ನಮ್ಮ ವೀಡಿಯೋಸು news ಕ್ರಿಯೇಟ್ ಆಗಬೇಕು ಸರ್. ಹೌದು. ಹ್ಞೂ ಹೌದು, ತರಬೇಕು ಸರ್.
ಆಮೇಲೆ ಎಷ್ಟೋ ಜನ ನೋಡಿಮ್ಮ, ತಪ್ಪು ತಿಳ್ಕೊಬಿಡಿ, ಕೆಲವರು ಕಲೆಕ್ಷನ್ಗೆ ಹೋಗ್ತಾರಲ್ಲ, ಅದೇನೋ ಅವ್ರು ದುಡ್ಡು ಇಟ್ಕೊಂಡ್ಬಿಡ್ತಾರೋ ಇಲ್ಲ ಸುಳ್ಳು ಲೆಕ್ಕ ಬರೀತಾರೋ ಗೊತ್ತಿಲ್ಲ, ಅನೇಕ ಜಗಳಗಳು ಇಲ್ಲಿಂದ ಶುರುವಾಗಿರೋದು.
ಹ್ಞೂ ಹ್ಞೂ ಹ್ಞೂ
ಅದು ತಮ್ಮ ಗಮನಕ್ಕೆ ಬಂದಿದೆಯೋ ಗೊತ್ತಿಲ್ಲ.
ಸರ್, ಅದಕ್ಕೊಂದು ರೀಸನ್ ಹೇಳ್ತೀನಿ ಸರ್, ಒಂದು ರಿಕ್ವೆಸ್ಟ್ ಸರ್.
ಹಾ
ಏನು ಗೊತ್ತಾ ಸರ್, ಅದಕ್ಕೆ ಒಂದು ಪ್ರತಿನಿಧಿ ಅಂತ ಸಂಘದಲ್ಲಿ ಮಾಡಿರ್ತಾರೆ ಸರ್.
ಹ್ಮ್ ಅವರೇ ತೊಂದರೆ ಕೊಡ್ತಾ ಇದಾರಲ್ಲಮ್ಮ ಇವತ್ತು.
ಒಬ್ಬರೇ ಬರ್ಕೊಂಡು ಹೋಗಿ
ಪ್ರತಿನಿಧಿ ಒಬ್ರು SP ಅಂತ ಇರೋರು.
ಅದನ್ನು ಸರ್ ಕೇಳ್ಬೇಕಾದ್ರೆ ಅದಕ್ಕೆ ಈಗ ನಾನು ಸಂಘ ಬರಿತೀನಿ ಅಂದರೆ ಸರ್, ಒಂದು ನಿಮಿಷ, ಒಂದೇ ಸೆಕೆಂಡ್.
ಹ್ಮ್ ಹ್ಮ್
ನಾನೊಂದು ಸಂಘ ಬರಿತೀನಿ ಅಂದರೆ 10 ಜನ ಕೂರಿಸ್ಕೊಂಡು ನಾನು ಸಂಘ ಬರಿತೀನಿ.
ಹ್ಮ್ ಹ್ಮ್
ಪ್ರತಿ ವಾರ ವಾರ ಒಬ್ಬೊಬ್ರಿಗೆ ಕೊಟ್ಕೊ ಬರ್ತೀನಿ ಕಟ್ಟೋಕ್ಕೆ ಸರ್.
ಹ್ಮ್
ಆಗ ನಾನು ಹೋದ ವಾರ ಹಿಂದಿನ ವಾರ ಎಷ್ಟು ಕಟ್ಟಿದ್ದೆ ಅಂತ ಅವರು ನೋಡೋಕ್ಕೆ ಅವ್ರಿಗೆ ಹೋಗಿ ಆಗಲಿಲ್ಲ ಅಂದರೂ ಮನೆಗೆ ಬುಕ್ಸ್ ತೊಗೊಂಡು ಹೋಗ್ತಾರೆ.
ಹ್ಮ್
ಅವ್ರ ಗಂಡ ಆಗ್ಬೋದು, ಮಕ್ಕಳಾಗ್ಬೋದು, ನೋಡೇ ನೋಡ್ತಾರೆ.
ಹ್ಮ್
ಅಲ್ಲಿ ವ್ಯತ್ಯಾಸ ಮಾಡಿರೋದು ಆ ಊರಿನ ಸದಸ್ಯರು, ಆ ಊರ ಅಕ್ಕಪಕ್ಕದ ಮನೆಯವರೇ, ಆ ಸಂಘದವರೇ.
ಹ್ಮ್
ಅವರು ಅವ್ರನ್ನ ಕೇಳಬೇಕು ಹೊರತು ಯೋಜನೆಗೆ ಎತ್ತಾಕೋದಲ್ಲ ಸರ್.
ಅದನ್ನೇ ಅಮ್ಮ, ಅಲ್ಲಿ ದೌರ್ಜನ್ಯ ಆದಾಗ್ಲೇ ಇವ್ರು ನೇರವಾಗಿ ನಮಗೆ ಮಾತಾಡೋದು. ಇವಾಗ ಎಷ್ಟೋ ಜನ ಮಾತಾಡಿದಾರೆ, ನೀವು ಕೇಳಿ, ಅವ್ರಿಗೆ ಯಾರೂ ಲೆಕ್ಕಗಳೇ ಕೊಡ್ಲಿಲ್ಲ ಸರ್, ನನ್ನ ಹತ್ರ ಬರ್ಕೊಂಡಿರೋದು ಬೇರೆ, ಅವ್ರು ಬರ್ಕೊಂಡಿರೋದು ಬೇರೆ ಅಂತ. ಇದ್ರ ಮಧ್ಯೆ ನಮಗ್ ಬಂದಿರೋ ಅನುಮಾನಗಳೇನು ಅಂತಂದ್ರೆ,
ಹೌದು, ಅದನ್ನು ಸರ್ ಓಕೆ ಓಕೆ ಸರ್, ಆಯಿತು. ಅದನ್ನು ಯೋಜನೆಯವ್ರಿಗೆ ಕಾರ್ಯಕರ್ತರ ಮೇಲೆ ಡಿಪೆಂಡ್ ಅಲ್ಲ ಸರ್. ಅದು ವಿಶ್ವಾಸ ನಂಬಿಕೆ ಇಟ್ಕೊಂಡು ಸರ್, ವಿಶ್ವಾಸ ನಂಬಿಕೆ ಇಟ್ಕೊಂಡು ಅಕ್ಕಪಕ್ಕದ ಮನೆಯವ್ರು 10 ಜನ ಸ್ವಸಹಾಯ ಸಂಘ ಮಾಡಿರೋದು ನಾವು.
ಅಲ್ಲ, ಇಷ್ಟೆಲ್ಲ ಕಂಪ್ಲೇಂಟ್ಸ್ಗಳು ಬಂದಿದೆ ಅಂದಾಗ
ಅದು ಪ್ರತಿ ವಾರ ಒಬ್ಬರೇ ಕಟ್ಟೋದಕ್ಕೂ ಇರಲ್ಲ ನಿಯಮ. ಈ ಥರ ಫ್ರಾಡ್ ಆಗಬಾರ್ದು ಅಂತಲೇ ಪ್ರತಿ ವಾರ ಒಬ್ಬೊಬ್ಬರು ತಗೊಂಡೋಗಿ ಕಟ್ಟಬೇಕು ಅಂತ ನಿಯಮ ಸರ್.
ಹ್ಮ್ ಆಯ್ತಮ್ಮ, ಆದ್ರೂ ಕೂಡ ಇವ್ರ ಇಂಡಿವಿಜುವಲ್, ಈಗ ನಾನು ಲೋನ್ ತಗೊಂಡಿದ್ದೀನಿ ಅಂದ್ಮೇಲೆ ನಾನು ಅಂತ ಒಂದು ಚೀಟಿಲಿ ಬರ್ದು ಕೊಟ್ಟಿರೋ ದುಡ್ಡೇ ಬೇರೆ, ಲೆಕ್ಕ ಹಾಕಕ್ ಕೂತ್ಕೊಂಡಾಗ ಅವ್ನ ಬುಕ್ ನಲ್ಲಿ ಇನ್ನೂ ಕಡಿಮೆ ಬರ್ತಾ ಇದೆ, ಈ ಡಿಫ್ರೆನ್ಸ್ ಅಮೌಂಟ್ ಎಲ್ಲೋಯ್ತು ಅಂತ ಕೇಳ್ತಾ ಇದಾರೆ ಅವರು.
ಓಕೆ ಸರ್. ಹ್ಞೂ
ಆದ್ರೆ ಅವರು ಹತ್ತತ್ತು ರೀಸನ್ಗಳು ಹೇಳ್ಕೊಂಡು ಎಸ್ಕೇಪ್ ಆಗ್ತಿದ್ದಾರೆ.
ಹ್ಞೂ
ಅವಾಗಲೇ ಇವ್ರಿಗೆ ಡೌಟ್ ಬರ್ತಾ ಇರೋದು. ಈ ಹೌದಮ್ಮ, ಆಯ್ತಮ್ಮ, ಖಂಡಿತವಾಗ್ಲೂ.
ಸಾಧ್ಯನೇ ಇಲ್ಲ ಸರ್. ಅದನ್ನು ನೀವು ಬೇಕಾದ್ರೆ ಲೈವಲ್ಲಿ ಹೋಗಿ ಸರ್, ಡೈರೆಕ್ಟಾಗಿ ಮಾತಾಡಿಸಿ ನೋಡಿ ಸರ್, ತೊಂದರೆ ಇಲ್ಲ.
ಖಂಡಿತ ಡೈರೆಕ್ಟಾಗಿ ಮಾತಾಡ್ತೀನಿ.
ಡೈರೆಕ್ಟಾಗಿ ಮಾತಾಡಿಸಿ ನೋಡಿ ಸರ್, ಇದು ಥರದ್ದು ಬರೋಕ್ಕೆ ಸಾಧ್ಯನೇ ಇಲ್ಲ ಸರ್.
ಹಾ ಸರಿಮ್ಮ.
ಯಾಕಂದರೆ ಇಲ್ಲಿ ಒಟ್ಟು ನಾವು ಒಕ್ಕೂಟದ ಪದಾಧಿಕಾರಿಗಳು ಸರ್, 42 ಸಂಘ ಕಲೆಕ್ಷನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವರು ಕೊಟ್ಟಂತ ಇವು ನಾನು ಬರ್ಕೊಂಡಂಥ ಚೀಟಿಗೂ ಬುಕ್ಸಲ್ಲಿರೋಂಥ ರೆಕಾರ್ಡ್ಸಿಗೂ ಅಮೌಂಟಿಗೂ ವ್ಯತ್ಯಾಸ ಬರೋಕ್ಕೆ ಸಾಧ್ಯ ಇರಲ್ಲ ಸರ್.
ಹ್ಮ್ ಹ್ಮ್ ಅಮ್ಮ, ಅದು ಬಂದಿದೆ ಅಂತಾನೆ ಜನ ಮಾತಾಡಿರೋದಮ್ಮ.
ಯಾಕಂದರೆ ಮಂತ್ಲಿ ಸ್ಟೇಟ್ಮೆಂಟ್ ಸರ್ ಅದು
ಆಮೇಲಿಂದ ಅದನ್ನ SPಗಳು ಅವರೆಲ್ಲ ಮಾತಾಡಿದಾರಲ್ಲ, ಆ ರೆಕಾರ್ಡ್ಸ್ಗಳು ನನ್ನ ಹತ್ರ ಕಳ್ಸೋದು.
ಹ್ಞೂ
ಇವನ್ ಬಾಯಿ ಬಂದಾಗ ಬೈದಿರೋದು, ಅದು ನಾನು ಕೊಡಕ್ಕಾಗಲ್ಲ, ಅದೆಲ್ಲ ಹಂಗ್ ಬರಲ್ಲ, ಇದು ಇದಕ್ಕೆ ಬರೋದೇ, ಇದು ಇದಕ್ಕೆ ಜಮಾ ಆಗಿದೆ ಅಂತ. ಸರಿಯಾಗಿ ಯಾವಾಗ ಅಕೌಂಟಬಿಲಿಟಿ ಕೊಡಲ್ಲ ಅವಾಗಲೇ ಜಗಳಗಳಾಗಿತ್ತು.
ಸರ್, ಅದು ಯಾವಾಗ ಬರುತ್ತೆ ಅಂತ ಹೇಳಲಾ ಸರ್. ಆ ಸಮಸ್ಯೆ ಏನಕ್ಕೆ ಬರುತ್ತೆ ಗೊತ್ತಾ?
ಹ್ಮ್ ಹ್ಮ್
ನಾನು ತಗೊಳ್ತಲ್ಲ ಸರ್, ರೆಗ್ಯುಲರಾಗಿ ನನಗೆ ಕಂತು ಹೋಗ್ದೇ ನಾನು 6 ಕಾಸು 3 ಕಾಸು ಕಟ್ಕೊಂಡು ಬರ್ತೀನಲ್ಲ ಸರ್, ಆವಾಗ ಸಮಸ್ಯೆ ಬರೋದು. ಅವರು ಏನು ಮಾಡ್ತಾರೆ, ಕುತ್ಕೊಂಡು ವಾರದ ಸಭೆ ಮಾಡಿ ಅಂತ ಹೇಳ್ತಾರೆ. ಅವರು ಅದನ್ನು ಬಿಡ್ತಾರೆ.
ಹ್ಮ್
ಅಲ್ಲಿ ಬೀದಿಲಿ ಹೋಗ್ಬೇಕಾದ್ರೆ ನೀನು ಸಂಘ ಬರ್ದಾಯ್ತಲ್ಲ, ನಾಳೆ ಕಲೆಕ್ಷನ್ ಅಲ್ಲ ತಗ 500, ಅವ್ಳು ಕಟ್ತಾಳೆ ಇಲ್ವಾ ಅನ್ನೋದು ಯಾವ ಗ್ಯಾರಂಟಿ ಸರ್? ವಾರದ ಸಭೆ ಮಾಡಿ ಅಂತ ಯೋಜನೆ ಅವ್ರು ಹೇಳೋದು.
ಹ್ಮ್ ಅಲ್ಲಮ್ಮ, ಈಗ ಅವರ ಹಣಕ್ಕೆ ಅವ್ರಿಗೆ ಕರೆಕ್ಟಾಗಿ ಬಡ್ಡಿ ಸಮೇತ ಇಷ್ಟಕ್ಕೆ ಹೋಗ್ತಿದೆ ಅಂತ ಜವಾಬ್ದಾರಿ ಅವ್ರಿಗೆ ಸಿಕ್ಬಿಟ್ರೆ, ಆಮೇಲೆ ಅವರು ಕಟ್ತಾ ಇದೀನಿ ಅಂತ ಲೆಕ್ಕ ಸಿಕ್ಬಿಟ್ರೆ ಈ ಜಗಳಗಳು ಬರಲ್ಲ.
ಸಂಘ ಜವಾಬ್ದಾರಿ. ಹ್ಞೂ
ನೆಕ್ಸ್ಟ್ ನಾವು ಬೇರೆ ಮಾತಾಡ್ತೀವಿ ನೋಡಮ್ಮ, ಕರೆಕ್ಟಾಗಿ ನೀನು ದುಡ್ಡು ಕಟ್ಟಿದ್ಯಾ, ಅವ್ರಷ್ಟು ಬರ್ದಿದ್ದಾರೆ, ಟ್ಯಾಲಿ ಆಗಿ.
ಸರ್, ಖಂಡಿತ ಸಿಗುತ್ತೆ ಸರ್. ರೆಕಾರ್ಡ್ಸ್ಗಳು ಸರ್, ನಾನು ಹೇಳ್ತಿಲ್ವಾ, 1 2 ಅಲ್ಲ 42 ಸಂಘ ಕಲೆಕ್ಷನ್ ಆಗ್ತಿದೆ.
ಹ್ಮ್
ನಾವು ಪದಾಧಿಕಾರಿಗಳು ಸರ್, ಪ್ರತಿ ಒಂದು ರೆಕಾರ್ಡ್ಸಲ್ಲೂ ಒಂದು ಚೂರು ಆಚೆ ಈಚೆ ಆಗ್ದಂಗೆ ನಮಗೆ ಅಮೌಂಟು ಸಿಗುತ್ತೆ ಸರ್, ಟ್ಯಾಲಿ ಸಿಗುತ್ತೆ, ಸಮಸ್ಯೆನೇ ಇಲ್ಲ ಸರ್.
ಹ್ಮ್ ಹಾಂ ಹ್ಮ್ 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 ಸರಿ ಸರಿ. ಹಾಂ, ಈಗ ನಿಮ್ಮ ಅಲ್ಟಿಮೇಟ್ ನೀವು ಹೇಳ್ತಿರೋದಂದ್ರೆ ಸಂಘದಿಂದ ಯಾವುದೇ ರೀತಿಯಾದ ಸಮಸ್ಯೆಗಳಿಲ್ಲ, ಮಧ್ಯದಲ್ಲಿ ಯಾರೋ ಒಂದು ಇಬ್ರು ಮೂರು ಜನ ಈ ತರ ಸಮಸ್ಯೆ ಮಾಡೋದ್ರಿಂದ ಸಂಘಕ್ಕೆ ಹೆಸರು ಕೆಟ್ಟ ಹೆಸರು ಬರುತ್ತೆ ಅಂತ ನೀವು ಹೇಳೋದು.
ಆದರೂ ಹ್ಞೂ ಇಲ್ಲ, ಹೌದು ಹೌದು ಸರ್, ಅಷ್ಟೇ.
ಓಕೆ, ಆ ಥರ ಕೆಟ್ಟ ಹೆಸರು ಬಂದಾಗ ಅವ್ದು ಯಾವ್ದೋ ಹುಡುಕ್ಬಿಟ್ಟು ಅವ್ರೊಂದು ಪನಿಷ್ ಮಾಡಿದ್ದೆ ಯಾವ್ದಾರು ಉದಾಹರಣೆ ಇದೆಯಮ್ಮ? ಯಾರೂ ಪನಿಷ್ಮೆಂಟ್ ಕೊಟ್ಟಿಲ್ಲ, ಇವತ್ತು ಅದೇ ಆಗಿದ್ದೀರದಮ್ಮ.
ಪನಿಷ್ ಮಾಡಿ ಸರ್, ಪನಿಷ್ಮೆಂಟ್ ಕೊಡೋದು.
ನೀವು ಒಳ್ಳೆಯವರಿದ್ದೀರಿ, ನಿಮ್ಮ ಸಂಘ ನಡೀತಾ ಇದೆ, ನೀವು ಸಂಘದಲ್ಲಿ ಅನುಕೂಲ ಆಗ್ತಿದೆ, ನಡೀತಾ ಇದೆ, ಇಷ್ಟು ಧೈರ್ಯವಾಗಿ ನೀವು ಮಾತಾಡ್ತಾ ಇದ್ದೀರಿ.
ಓಕೆ ಸರ್, ಹೌದು ಸರ್.
ಆದ್ರೆ ಕೆಲವೊಂದು ಸಂಘದಲ್ಲಿ ಇನ್ಯಾರೊಬ್ರು ಹಣದ ಆಸೆಗೆ ಬಿದ್ದು ಈಗ ಮೊನ್ನೆ ಯಾರೋ ATM ಲೂಟಿ ಮಾಡ್ಬಿಟ್ರು, ಆ ಥರ ಕಳ್ಳರೆಲ್ಲ ಇರ್ತಾರಲ್ಲ, ಅವಾಗ ಅವ್ರು ಕೊಟ್ಟ ದುಡ್ಡನ್ನ ಇವ್ರೇನೋ ಮಡಿಕೊಂಡು ಇಲ್ಲಿ ನಿಮ್ಮ ಬುಕ್ಕಲ್ಲಿ ಎಂಟ್ರಿ ಮಾಡ್ಬೇಕಾದ್ರೆ ಸುಳ್ಳಾಗಿ ಎಂಟ್ರಿ ಮಾಡಿದಾಗ್ಲೇ ತಾನೇ ಈ ಡಿಫ್ರೆನ್ಸ್ ಎಲ್ಲ ಬರೋದು.
ಹ್ಞೂ ಹ್ಞೂ
ಅದು ಒಂದು ಓಕೆ ಅಮ್ಮ, ಇದು ಓಕೆ ಫೈನ್, ಇದು ಈ ಥರ ಡಿಫ್ರೆನ್ಸ್ ಅಂತ ಬರುತ್ತೆ.
ಹೌದು ಸರ್, ಖಂಡಿತ. ಹ್ಞೂ ಓಕೆ.
ಸೇವಿಂಗ್ಸ್ ಅಕೌಂಟ್ ಅಂತ 20 ರೂಪಾಯಿ ನಾನು ಕಲೆಕ್ಟ್ ಮಾಡ್ಕೊಂಡು ಆ ದುಡ್ಡನ್ನ ಎಷ್ಟೋ ಜನಕ್ಕೆ ಕೊಟ್ಟೇ ಇಲ್ವಂತೆ ಇದುವರೆಗೆ.
ಆಗ ಸರ್ ಒಂದು ನಿಮಿಷ ಸರ್, ಅದನ್ನ ಹೇಳ್ತಿದ್ದೀರಲ್ವ ಸರ್, ಈಗ ನಾವು ಅವರೇನು ಸೇವಾ ಪ್ರತಿನಿಧಿಗಳಿಗೆ ಇಲ್ಲಿ ದುಡ್ಡು ಕೊಡಿ, FS ಮೇಲ್ವಿಚಾರಕರ ಕೈಲಿ ದುಡ್ಡು ಕೊಡಿ ಅಂತ ಹೇಳಿಲ್ಲ ಸರ್.
ಹ್ಮ್ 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 ಈಗ ಅವ್ರು ಕಟ್ಟಿದ್ರೆ ಕಟ್ಬೋದು, ಕಟ್ಟೋದವ್ರು ಇಲ್ಲ.
ನೀವೇ ಊರು ಜನ.
ಸೇವಿಂಗ್ಸ್ ಯಾಕೆ ತಗೋತೀರಿ ಇದನ್ನ? ಅದು ಕಾನೂನು ಇದೆಯಾ?
ಏನು ಸರ್?
ಅದು ರೂಲ್ಸ್ ಇದೆಯಾ? ಸೇವಿಂಗ್ಸ್ ತಗೊಳ್ಳೇಬೇಕು ಅನ್ನೋ ರೂಲ್ಸ್ ಇದೆಯಾ?
ಏನು ಸರ್? ಏನು ಸರ್? ಸೇವಿಂಗ್ಸು ಸರ್, ಅವ್ರ ಭದ್ರತೆ ಸರ್.
ಆಯ್ತು, ಅವ್ರು ಬದಲು ಬೇಡ, ಅವ್ರು ನಾನು ಕಟ್ಟೋದಿಲ್ಲ ಅಂತ ಹೇಳ್ತಾರೆ ಅವರು.
ಚಾಲ್ತಿ ಸಂಘ ಸರ್, ಕಟ್ಟೋದೇ ಇಲ್ಲ ಅಂದರೆ ನಾವು ಅವರಿಗೆ ಸಾಲನ ಕೊಡೋದಿಲ್ಲ, ನೀವು ವ್ಯವಹಾರ ಚೆನ್ನಾಗಿಲ್ಲ.
ಹ್ಮ್ ಹ್ಮ್
ಫಸ್ಟ್ ಸರ್ ಸ್ಟಾರ್ಟಿಂಗ್ ಸಂಘ ಮಾಡಿದಾಗ 3 ತಿಂಗಳು ಸೇವಿಂಗ್ಸ್ ಮಾಡ್ಕೊಂಡು ಹೋಗಿ ನಿಮ್ಮ ವ್ಯವಹಾರಿಕವಾಗಿ ಹೇಗಿದೆ ಅಂತ ನೋಡ್ಕೊಂಡು ಸಾಲ ಕೊಡ್ತಾರೆ ಸರ್. ಅವ್ರು 20 ರೂಪಾಯಿನೇ ಆಚೆ ಈಚೆ ಮಾಡುವಾಗ 3 ಲಕ್ಷ ಹೇಗೆ ಸರ್ ಕೊಡ್ತಾರೆ?
ಹ್ಮ್ ಹ್ಮ್ ಓಕೆ, ಆ ಸೇವಿಂಗ್ಸ್ ಮತ್ತೆ ಶುಡ್ ಕಟ್ಟಲೇಬೇಕು ಆಮೇಲೆ.
20 ಹೌದು ಸರ್, ಕಟ್ಟಲೇಬೇಕು.
ಓ
ಉಳಿತಾಯ ವ್ಯತ್ಯಾಸ ಆಗಬಾರ್ದು, ನೀಟಾಗಿ ಕಟ್ಕೊಂಡೋಗಿ ಮಾಡಬೇಕು.
ಆಯ್ತು, ಕಟ್ಟೆಲ್ಲ ಆದ್ಮೇಲೂ ಕೂಡ ಅಲ್ಲಲ್ಲ, 20 ರೂಪಾಯಿ ಜೊತೆ ಸೇರಿ ಕಟ್ಟ ಆದ್ಮೇಲೂ ಕೂಡ ತಮ್ಮ ಅಮೌಂಟ್ ಕೊಡೋದಿಕ್ಕೆ ಅರ್ಧ ಅಮೌಂಟ್ ಕೊಟ್ಟಿದ್ದಾರಂತೆ.
ಅದು ಕಟ್ಟೋಕ್ಕಾಗಲಿ ಸರ್, ಒಂದು ನಿಮಿಷ. ಹ್ಞೂ ಹ್ಞೂ ಹ್ಞೂ
ಹಾಗೆ ಕೆಲವೊಂದ್ಸಲ ಏನಂತಂದ್ರೆ ಬಡ್ಡಿನೇ ಇಲ್ವಂತೆ, ಆಮೇಲೆ ಕೊಡೋಕ್ಕೂ ಸತಾಯಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಸರ್, ಇದು ಪ್ರಾಮಿಸ್ ಸುಳ್ಳು ಅಪರಾಧ ಸರ್.
ಇದೆಲ್ಲ ಆದಾಗ ಯಾರಿಗೆ ಕೆಟ್ಟ ಹೆಸರು ಬರುತ್ತೆ? ಸಂಘಕ್ಕೆ ಬಂದ್ಬಿಡುತ್ತೆ. ಹೌದಾ?
ಯಾಕಂದರೆ ನನ್ನ ಸಂಘದಲ್ಲೇ ಒಂದು ಮೆಂಬರು ಉಳಿತ ಒಂದು ಎಷ್ಟು ಸರ್, ನಂದೀಗ 18 ಜನ ಆಗಿದ್ದಾರೆ ಸರ್. 10 ಜನ ಸ್ವಸಹಾಯ ಸಂಘ 18 ಜನ ಆಗಿದ್ದಾರೆ ಅಂದರೆ 8 ಜನ ಟರ್ಮಿನೇಟ್ ಆಗಿದ್ದಾರೆ ಸರ್.
ಹ್ಮ್
ಯಾರಿಗೂ ನಾವು ಸತಾಯಿಸಿ ಉಳಿತಾಯ ತೆಗೆದುಕೊಟ್ಟಿದ್ದು ದಿನಗಳೇ ಇಲ್ಲ. ಸತಾಯಿಸಿದ್ದೀವಿ ಅನ್ನೋದು ಇಲ್ಲ ಸರ್.
ಓಕೆ, ನಿಮ್ಮ ಸಂಘದಲ್ಲಿ ಆಗಿರ್ಬೋದು, ಆದ್ರೆ ಬೇರೆ ಸಂಘದಲ್ಲಿ ಹಂಗೆ ಆಗಿದೆ ಅಂತ.
ನಮ್ಮ ಸಂಘ ಅಲ್ಲ ಸರ್, ನಮ್ಮ ಸಂಘ ಅಲ್ಲ, ಬೇರೆ ಸಂಘದ ನಾನು 42 ಸಂಘದ್ದು ಮಾತಾಡ್ತಿದ್ದೀನಿ ಸರ್.
ಓಕೆ. ಹ್ಮ್
ಯಾರು ನಾವು ಒಂದು ಪದಾಧಿಕಾರಿಗಳು ಮೀಟಿಂಗ್ ಮಾಡ್ತೀವಿ ಸರ್ 3 ತಿಂಗಳಿಗೆ ಒಮ್ಮೆ ಒಂದು ಕಡೆ.
ಅಲ್ಲಿ ಯಾರೂ ನಮಗೆ ಉಳಿತಾಯ ಬರಲಿಲ್ಲ ಅಂತ ಬಂದು ಕೇಳಲಿಲ್ಲ, ನಮಗೆ ಡಿಲೇ ಆಯಿತು ಅಂತ ಯಾರೂ ಬಂದು ಕೇಳಲಿಲ್ಲ.
ಹಾಂ. ಹ್ಞೂ.
ಈಗ ನೀವು ಸಂಘ ಬೇಡ ಅಂತ ಬಿಟ್ಟರೆ 15 ದಿವಸದಲ್ಲಿ ಅವ್ರ ಸಂಘ ಉಳಿತಾಯ ಟರ್ಮಿಟ್ ಅವ್ರ ಅಕೌಂಟಿಗೆ ಹೋಗುತ್ತೆ ಸರ್. ಮೊದಲು ಬೈ ಕ್ಯಾಶ್ ಕೊಡ್ತಾಯಿದ್ರು, ಇವಾಗ 2 ವರ್ಷದಿಂದ ಅವ್ರ ಅಕೌಂಟಿಗೆ ಹೋಗುತ್ತೆ, 15 ದಿನದಲ್ಲಿ ಹೋಗುತ್ತೆ ಸರ್.
ಓಕೆ. ಅದರಿಂದಲೇ ಆ ಸೇವಿಂಗ್ಸ್ ದುಡ್ಡು ಅವ್ರು ಹೊರ್ಟೋಗ್ಬಿಡುತ್ತೆ.
ಹಾಂ, ಅದು ಕೇಳಿ 15 ದಿನದಲ್ಲಿ ಹೋಗುತ್ತೆ. ಒಂದು ಅದು ಏನು ಡಿಲೇ ಆಗೋದು ಯಾವ ರೀತಿ ಗೊತ್ತಾ ಸರ್?
ಹ್ಞೂ.
ನಾನೀಗ 10 ಜನ ಇದ್ದೀವಿ, ಲೋನ್ ತೊಗೊಂಡಿದ್ದೀವಿ, 10 ಜನನೂ ನಾವು ಲೋನ್ ತೊಗೊಂಡಿದ್ದೀವಿ. ಒಂದು ಮೆಂಬರ್ ಲೋನ್ ಕಟ್ಟೋಕ್ಕಾಗಲಿಲ್ಲ, ನಾನು ಅವ್ರಿಗೆ ಸೈನ್ ಮಾಡಿರ್ತೀನಿ ಸರ್.
ಹ್ಞೂ. ಹ್ಞೂ.
ನಾನು ಸಂಘ ಬಿಡ್ತೀನಿ, ನಂದು ಕ್ಲೋಸ್ ಆಯಿತು, ನಾನು ಉಳಿದ 9 ಜನಕ್ಕೆ ನಾನು ಸೈನ್ ಮಾಡಿಕೊಟ್ಟಿರ್ತೀನಿ.
ಹ್ಞೂ. ಹ್ಞೂ. ಹ್ಞೂ.
ಹಾಗಾಗಿ ಅವ್ರ ಸಂಘದಲ್ಲಿ ನೀವು ಶ್ಯೂರಿಟಿ ಸೈನ್ ಹಾಕಿದ್ದೀರಾ, ನಿಮ್ಮದೇ ಭದ್ರತೆ, ನಿಮ್ಮ ಉಳಿತಾಯ ಕೊಡೋಕೆ ಬರಲ್ಲ, ಅವ್ರ ಸಾಲ ಕ್ಲೋಸ್ ಆದಮೇಲೆ ಕೊಡ್ತೀವಿ ಅಂತ ಹೇಳ್ಬೋದು.
ಹ್ಞೂ. ಹ್ಞೂ. ಹ್ಞೂ.
ಅದು ಡಿಲೇ. ಈಗ ನಾನು ಸರ್, ನಾನು ಸಂಘ ಬಿಡ್ತೀನಿ, ನಂದು ಸಾಲ ಕ್ಲೋಸ್ ಆಯಿತು, ನನಗೆ ಉಳಿತಾಯ ಕೊಡಿ ಅಂದರೆ ಕೊಡೋಕೆ ಪ್ರೊಸೀಜರ್ ಇಲ್ಲ. ಸ್ಟಾರ್ಟಿಂಗೇ ಹೇಳಿರ್ತಾರೆ ಸರ್,
ಓಕೆ. ಹಾಂ.
ಸ್ಟಾರ್ಟಿಂಗೇ ಹೇಳಿರ್ತಾರೆ.
ಓಕೆ.
ಉಳಿದ 9 ಜನಕ್ಕೂ ನಾನು ಸಿಗ್ನೇಚರ್ ಹಾಕಿ ತಂದು ಕೊಟ್ಟಿರ್ತೀನಿ ಸರ್, ಅವ್ರದ್ದು ಸಾಲ ಕ್ಲೋಸ್ ಆಗಬೇಕು.
ಓಕೆ.
ಅಥವಾ ಕಂತು ಬಾಕಿ ಏನೂ ಇಲ್ಲ, ತುಂಬ ಚೆನ್ನಾಗಿದೆ 9 ಜನದ್ದು, ನೀವು ಒಬ್ಬರು ಬಿಡ್ತೀರಾ, ಸಮಸ್ಯೆ ಸಂಘ ಅಲ್ಲ, ತೊಗೊಂಡು ನೀವು ಮನೆಗೆ ಹೋಗಿ ಅಂತಾರೆ, ಕೊಡ್ತಾರೆ ಸರ್.
ಹ್ಞೂ. ಹ್ಞೂ. ಹಾಂ. ಹಾಂ. ಹಾಂ.
ನಾನೇನಾದರೂ ಈಗ ನಾನು ಬಿಡ್ತಾ ಇದ್ದೀನಿ ಅಂದರೆ, ನಾನು ಸಂಘದಲ್ಲಿ ಒಂದು ಮೂರನೇವರೋ ನಾಲ್ಕನೇವರೋ 4-5 ಒಂದು 10-15 ವಾರದಿಂದ ಕಂತು ಬಾಕಿ ಮಾಡಿದ್ದಾರೆ, 10-15 ವಾರದಿಂದ ಕಟ್ಟೇ ಇಲ್ಲ ಅಂದಾಗ ಮಾತ್ರ ಡಿಲೇ ಆಗುತ್ತೆ ಸೇವಿಂಗ್ಸ್ ವಾಪಸ್ ಕೊಡೋಕ್ಕೆ ಸರ್.
ಹ್ಞೂ. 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 ಹ್ಞೂ.
ಚೆನ್ನಾಗಿದೆ, ನಾನು ಟರ್ಮಿನೇಟ್ ಆಗ್ತೀನಿ, ಇವ್ರಿಗೆ ಉಳಿದ 9 ಜನ ಸಿಗ್ನೇಚರ್ ಹಾಕಿ ಮಾಡಿಕೊಡ್ತಾರೆ, ಡಿಲೇ 15 ದಿನ ಸಾಕು ಸರ್.
ಹ್ಞೂ. ಹ್ಞೂ. ಹ್ಞೂ.
15 ದಿನ ಆದರೆ ಸಮಸ್ಯೆ ಇಲ್ಲ ಸರ್, ಅದು ಕೊಟ್ಬಿಡ್ತಾರೆ. ಏನಾದರೂ ಸಮಸ್ಯೆ ಇದ್ದ ಸಂಘದಲ್ಲಿ ಡಿಲೇ ಆಗುತ್ತೆ ಸರ್, ಅವ್ರು ಸಾಲ ಕ್ಲೋಸ್ ಆಗೋವರೆಗೂ ನಿಮಗೆ ಉಳಿತಾಯ ಕೊಡೋಕೆ ಬರಲ್ಲ ಅಂತ ಹೇಳ್ತಾರೆ.
ಕೊಟ್ಬಿಡ್ತಾರೆ. ಹ್ಞೂ. ಹ್ಞೂ. ಹಾಂ.
ಹೌದು, ಸ್ಟಾರ್ಟಿಂಗೇ ಹೇಳಿದಾರಲ್ಲ ಸರ್, ಎಲ್ಲ ನಿಯಮಕ್ಕೂ ಅವ್ರು ಹೇಳಿದ್ದಕ್ಕೂ ನಾವು ಒಪ್ಕೊಂಡೇ ತೊಗೊಂಡಿರ್ತೀವಿ ಸರ್.
ಹಾಂ. ಹಾಂ. ಒಪ್ಕೊಂಡೇ ತಗೊಂಡಿರ್ತಾರೆ.
ಯಾಕಂದರೆ ಅವತ್ತು ನನಗೆ ಬೇಕಾಗಿರುತ್ತೆ, ಅವತ್ತು ನನ್ನ ಸಮಯ ನನ್ನ ಕಷ್ಟಗಳು ಬಗೆಹರಿತದೆ ಅಂತ ನಾವು ಕೈ ಚಾಚ್ಕೊಂಡು ನಾವು ತೊಗೊಂಡಿರೋದು ಸರ್, ಅವ್ರು ಕೊಡೋಕೆ ಬರಲ್ಲ ಸರ್.
ಹ್ಞೂ. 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 ಹ್ಞೂ.
ಅದನ್ನ ಯಾರೂ ಖಂಡಿಸ್ತಾ ಇಲ್ಲಲ್ಲ ಸರ್, ನನಗೆ ಅದು ಬೇಸರ ಆಗ್ತಿದೆ. ಅವ್ರೇನು ಬಲವಂತ ಮಾಡಿ ನೀವು ಲೋನ್ ತೊಗೊಳ್ಳಿ ಅಂತ ಬಂದಿಲ್ಲ, ನಮಗೆ ಬೇಕಾಗಿರೋದು ನಾವು ಹೋಗಿ ತೊಗೊಂಡಿರ್ತೀವಿ, ಅದನ್ನು ಕಟ್ಟಬೇಕಾದ್ರೆ ಅವ್ರ ಮೇಲೆ ತಪ್ಪುಗಳು ಹೇಳ್ಕೊಂಡು ಅವ್ರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ, ಯಾವುದೋ ಒಂದು ಶುದ್ಧ ಸುಳ್ಳು ಸರ್.
ಹ್ಞೂ. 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 ಹ್ಞೂ.
ನಾನೀಗ ಪ್ರಕಾರವಾಗಿ ನಾನು 42 ಸಂಘದ ಪದಾಧಿಕಾರಿ ನಾನು ಸರ್, ಒಕ್ಕೂಟದ ಅಧ್ಯಕ್ಷ ಅಂತ ಮಾಡಿರ್ತಾರೆ, ಪದಾಧಿಕಾರಿ.
ಹ್ಞೂ. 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 ಓಕೆ. ಹಾಂ.
42 ಸಂಘದ್ದು 3 ತಿಂಗಳಿಗೊಮ್ಮೆ ನಾವು ಮೀಟಿಂಗ್ ಮಾಡ್ತೀವಿ ಸಂಘದಲ್ಲಿ, 3-3 ಜನ ಕರೆಸಿ ಮೀಟಿಂಗ್ ಮಾಡ್ತಾರೆ ಸರ್.
ಹಾಂ. ಹ್ಞೂ. ಓಕೆಮ್ಮ. ಹ್ಞೂ. ಹ್ಞೂ.
ಅಷ್ಟು ಯಾವುದೇ ರೀತಿ ಕಂಪ್ಲೇಂಟ್ಸ್ ಇಲ್ಲ. ಡೆತ್ ಆದರೆ ಸರ್ ಅವರಿಗೆ ಇವಾಗ ನೀವು ಹೇಳ್ತಾ ಇದ್ದೀರಾ 6 ತಿಂಗಳು 3 ತಿಂಗಳು ಬರಲ್ಲ ಅಂತ, ರೆಕಾರ್ಡ್ಸ್ ಆಚೆ ಈಚೆ ಆಗಿದ್ರೆ ಡಿಲೇ ಆಗುತ್ತೆ ಬಿಟ್ಟರೆ ಅದು ಮೊದಲವರೆಗೂ ಇತ್ತು.
ಹ್ಞೂ. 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 ಹ್ಞೂ.
ಯಾಕಂದರೆ ನೀವು ಡೆತ್ ಆದಾಗ ಅದು ಕ್ಲೈಮ್ ಆಗೋವರೆಗೂ ನಿಮ್ಮ ದುಡ್ಡು ಕಟ್ತಾನೇ ಇರಬೇಕು ಅಂತ ಇತ್ತು ಸರ್.
ಓಕೆ.
ಹೌದು, ಎಲ್ಲಿವರೆಗೂ ಇತ್ತು?
ಹ್ಞೂ.
2 ವರ್ಷದ ಹಿಂದೆವರೆಗೂ ಅದೇ ರೀತಿ ಇತ್ತು.
ಹ್ಞೂ.
ಡಿಜಿಟಲ್ ಸೇವಾ ಕೇಂದ್ರ ಆದಮೇಲೆ ಸರ್, ಡೆತ್ ಆದ ಮಾರನೇ ಬೆಳಗ್ಗೆಯಿಂದನೇ ಸಂಘ ಕಟ್ಟಂಗಿಲ್ಲ,
ಹ್ಞೂ. ಓಕೆ. ಹ್ಞೂ. ಹ್ಞೂ.
ಖಾಲಿ ಬಡ್ಡಿ ಕಟ್ಕೊಂಡು ಹೋಗಬೇಕು ಬರೋವರೆಗೂ. ಈಗ 1 ಲಕ್ಷಕ್ಕೆ ಏನು ಬಡ್ಡಿ ನಮ್ಮದು 811 ರೂಪಾಯಿ ಇದ್ದರೆ 200 ಚಿಲ್ಲರೆ ಬಡ್ಡಿ ಹೋಗುತ್ತೆ, 600 ರೂಪಾಯಿ ಅಸಲು ಹೋಗ್ತಾ ಇರುತ್ತಲ್ಲ, ಆ 200 ರೂಪಾಯಿ ಮಾತ್ರ ಕಟ್ಟಬೇಕು ಸರ್.
ಹ್ಞೂ. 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 ಯಾಕಮ್ಮ ಅದು?
ಅದು ಸರ್ ಅಂದರೆ ಅವರು ಇದು ಬ್ಯಾಂಕಿನವ್ರಿಗೆ ಬಡ್ಡಿ ಹೋಗಲೇಬೇಕು ಸರ್.
ಓಕೆ.
ಬ್ಯಾಂಕಿನವ್ರಿಗೆ ಬಡ್ಡಿ ಹೋಗ್ಬೇಕು. ಕ್ಲೈಮ್ ಆದಾಗ ಅದು ಕಟ್ಟಿರೋಂಥ ಹಣ ಅವ್ರಿಗೆ ವಾಪಸ್ ಬರುತ್ತೆ ಸರ್. ಆ 200 ರೂಪಾಯಿ ಏನು ಕಟ್ಟಿರ್ತಾರೆ ಇನ್ಸೂರೆನ್ಸ್ ಕಂಪ್ನಿ, ಅದು ಏನು ಕಟ್ಟಿಸ್ಕೊಂಡಿರುತ್ತೆ ಬ್ಯಾಂಕಿನವ್ರಿಗೂ ಅದು ವಾಪಸ್ ರಿಟರ್ನ್ ಹಾಕ್ತಾರೆ ಸರ್.
ಕ್ಲೈಮ್ ಆದ್ಮೇಲೆ ಬರುತ್ತೆ. ಹಾಂ ಹಾಂ ಹಾಂ.
ಅದನ್ನು ಅವ್ರ ಅಕೌಂಟಿಗೆ ಜಮೆ ಆಗಿರುತ್ತೆ.
ಓಕೆ.
ನಾನು ಫುಲ್ ರೆಕಾರ್ಡ್ಸ್ ತೋರಿಸ್ತೀನಿ, ಒಬ್ರದ್ದಲ್ಲ 5-6 ರೆಕಾರ್ಡ್ಸ್ ತೋರಿಸ್ತೀನಿ ಸರ್, ನಮ್ಮ ಏರಿಯಾದಲ್ಲೇ, ನನ್ನ ಊರಲ್ಲಿ
ಹ್ಞೂ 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 ಹ್ಞೂ.
ಸರ್. ಒಂದು ಖಂಡಿಸ್ಬೇಕಾಗಿರೋದು, ಶಕ್ತಿ ಮೀರಿ ಅವ್ರೇನು ಕೊಡೋಕೆ ಬರಲಿಲ್ಲ, ಶಕ್ತಿ ಮೀರಿ ನೀವು ಸಾಲ ತೊಗೊಂಡಿದ್ದೀರಾ ಸರ್.
ಸರಿ, ಹೇಳಿಮ್ಮ. ಹ್ಞೂ.
ತಿಂದು ಕುಡಿದು ದುಡಿದನೆ ಮಾಡಿಕೊಂಡು ಅವ್ರು ಮಜಾ ಮಾಡಿಕೊಂಡು ಕಟ್ಟೋಕ್ಕಾಗಲ್ಲ ಅಂತ. ಹೌದು ಸರ್, 10 ಕಡೆ ಸಾಲ ಮಾಡಿದರೆ ನನಗೆ ಕಷ್ಟನೇ ಆಗುತ್ತೆ.
ಖಂಡಿತ.
ವಾರಕ್ಕೆ ಗ್ರಾಮೀಣ ಕೂಟ, SKS, BSS, Dharmasthala ಸಂಘ ಕಟ್ಟಿ ದಿನಕ್ಕೆ ದುಡಿಯೋದು ಒಂದು ಗಂಡ ಹೆಂಡತಿಯಿಂದ ಒಂದು 500-1000 ರೂಪಾಯಿ ಆದರೆ 4000 ವಾರಕ್ಕೆ ಕಟ್ಟಬೇಕಂದ್ರೆ ನನಗೆ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ.
ಅಗತ್ಯ ಇದ್ದಷ್ಟು ತೊಗೋಬೇಕಲ್ವ ಸರ್? ಅದಲ್ದೇ ಹೋಗ್ತಾರೆ ಬಡ್ಡಿ ಸಾಲ ಸರ್. ಸಂಘಗಳಿಗೇನಾದರೂ ಮೈನಸ್ ಆಗಿ ಏನಾದರೂ ತಡೆ ಹಿಡಿದ್ರೆ ಸರ್, ನಾವು ಭಿಕ್ಷೆ ಬೇಡಬೇಕಾಗುತ್ತೆ ಸರ್, ಬೀದಿಗೆ ಬರ್ತೀವಿ ಸರ್.
ಇಲ್ಲ,
ಯಾವುದೇ ಕಾರ್ಯನೂ ಮಾಡೋಕ್ಕಾಗಲ್ಲ, ಯಾವುದೇ ಮಕ್ಳ ಎಜುಕೇಷನ್ ಇಲ್ಲ, ಒಂದು ಸಾವನ್ನು ಮಾಡೋಕ್ಕಾಗಲ್ಲ ಸರ್ ನಮಗೆ.
ಹಾಗಾಗಲ್ಲ. ಹ್ಞೂ
ಒಂದು ಸಾವಿಗೂ ಸರ್, ಒಂದು ನಿಜವಾಗ್ಲೂ ನಮ್ಮ ಅತ್ತೆ ಸತ್ತಾಗ ನಮ್ಮಲ್ಲಿ 10 ರೂಪಾಯಿ ದುಡ್ಡಿರಲಿಲ್ಲ ಸರ್. ನಾವು ಅಷ್ಟು ಕಷ್ಟದಲ್ಲಿ ಇರ್ತೀವಿ. ಆಗ ಸಂಘಗಳಿಂದ ಉಪಯೋಗಿಸ್ಕೊಂಡು ನಾವು ಇಷ್ಟರ ಮಟ್ಟಿಗೆ ಬಂದಿರ್ತೀವಿ. ಈಗ ಸಂಘಗಳೇನೇ ಬೇಡ, ಕಟ್ಟಬೇಡಿ, 3 ತಿಂಗಳು ನಿಲ್ಲಿಸಿ ಆ ಥರ news ಅವ್ರು ಕೊಡ್ತಾ ಇದ್ದರೆ ಜನಗಳಿಗೆ ಅದು ವ್ಯವಹಾರ ನಿಂತೋಗುತ್ತೆ.
ಹ್ಞೂ
ಅವರು ಧರ್ಮಸ್ಥಳ ಸಂಘದವರು ಲೋನ್ ಕೊಡಲ್ಲ.
ಹ್ಞೂ ಹ್ಞೂ
ನಾವು ನಿಲ್ಸಿದ ಮೇಲೆ ಸರ್ ಎಲ್ಲಿ ಸರ್ ಲೋನ್ ಕೊಡ್ತಾರೆ ನಮಗೆ? ಒಂದೇ ಮೆಂಬರ್ ನಿಲ್ಲಿಸಲಿ, ಆ ಸಂಘದಲ್ಲಿ ಲೋನ್ ಬರಲ್ಲ ಸರ್.
ಹ್ಞೂ ಹ್ಞೂ
ಸಂಘದ ಭದ್ರತೆಯಲ್ಲಿ ಕೊಟ್ಟಿರ್ತಾರೆ karnataka ಬ್ಯಾಂಕವರು.
ಹ್ಞೂ
karnataka ಬ್ಯಾಂಕಿನೊಂದು ಎಷ್ಟು pressure, DP limit, CC booklet ಎಲ್ಲ ಮಾಡಿಕೊಟ್ಟಿರ್ತಾರೆ ಸರ್.
ಹ್ಞೂ
ಯಾವುದೇ ರೀತಿ ಸಮಸ್ಯೆನೇ ಇಲ್ಲ ಸರ್ ನನ್ನ ಪ್ರಕಾರವಾಗಿ. ಈಗ ಆಗ್ದೇ ತೊಗೊಂಡಿರ್ತಾರಲ್ಲ, ಅದೊಂದೇ ಖಂಡಿಸ್ಬೇಕಾಗಿರೋದು. ಅವ್ರ ತಪ್ಪು ಸರ್ ಅದು ಮೇಯ್ನು. ನೀನು ಕಟ್ಟೋಕ್ಕಾಗಲ್ಲ ಅಂತ ಬಂದಿದ್ದಾರಲ್ಲ, ಫಸ್ಟ್ ಅವರನ್ನ ಕೇಳಿ ಸರ್, ನೀನು ಹೆಂಗೆ ಎಷ್ಟು ಕಡೆ ಸಾಲ ಮಾಡಿದ್ಯಾ, ಎಷ್ಟು ಕಡೆ ಎಷ್ಟು ಸಂಘದಲ್ಲಿದ್ಯಾ, ನಿನ್ನ ಮನೆ ದುಡಿಮೆ ಎಷ್ಟಿದೆ, ಎಷ್ಟು ಜನ ಅವ್ರ ಪರಿಸ್ಥಿತಿ ವಿಚಾರಿಸಿದ್ರೆ ಸರ್ ನಿಮಗೆ ಪರ್ಫೆಕ್ಟ್ ನಿಯಮ ಗೊತ್ತಾಗುತ್ತೆ, ವಿಚಾರ ಗೊತ್ತಾಗುತ್ತೆ ಸರ್ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ. ಸರಿ ಸರಿ, ಆಯ್ತಮ್ಮ. ಈಗ ಆಯಿತು, ಈಗ ತಗೊಂಬಿಟ್ರಮ್ಮ. ಇನ್ಮೇಲಾದ್ರೂ ಹೊಸ ತಗೊಳ್ಳೋರ್ಗೆ ಈ ಥರದ್ದೆಲ್ಲ ಈಗ ವಿಡಿಯೋಗಳೆಲ್ಲ ನೋಡ್ತಾರೆ ಅಂದ್ರೆ ಅವ್ರಿಗೆ ಅವೇರ್ನೆಸ್ ಬರುತ್ತೆ.
ತೊಗೊಬಿಟ್ಟು ಓಕೆ ಸರ್.
ತಗೊಂಬಿಟ್ರು ಇವ್ರಾಗ, ಹಳೆಬ್ರೆಲ್ಲ ತಗೊಂಡಿದ್ದಾರೆ.
ಹೌದು, ಓಕೆ ಸರ್.
ಈಗ ಇದೇ ಫೋರ್ಸ್ ಮಾಡೋದು, ಮನೆ ಹತ್ರ ಹೋಗೋದು, ಜಗಳ ಮಾಡೋದು, ಆಮೇಲೆ ನೀವು ಹೇಳಿದ ಸತ್ತರೆ ದುಡ್ಡು ಬರುತ್ತೆ ಅಂತ, ಆ ಥರ ದುಡ್ಡು ಬರದೇ ಇರೋಂಥದ್ದು, ಇವ್ರ ಬುಕ್ಕಲ್ಲೇ ಬೇರೆ ಅವ್ರ ಬುಕ್ಕಲ್ಲೇ ಬೇರೆ ಅಂತ ಬರ್ಕೊಂಡು ಈ ಥರ ಜಗಳಗಳಾಗುವಂಥದ್ದು, ಇದಕ್ಕೆಲ್ಲ ಏನೇ ಈ ತಗೊಂಡಾದ್ಮೇಲೆ ಇವೆಲ್ಲ ನಡೀತಾ ಇದೆ, ಅದಕ್ಕೇನು ಹೇಳ್ತೀರಮ್ಮ?
ಹ್ಞೂ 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 ಹೌದು,
ಈಗ ನಿಮ್ಮ ಪೂರ್ತಿ ಸಂಘ ಏನಿದೆಯೋ ತುಂಬಾ ಚೆನ್ನಾಗಿದೆ, ನೀವು ಹೇಳಿದ ಮಟ್ಟಿಗೆ ಚೆನ್ನಾಗಿದೆ ಅಂತ ಒಪ್ಕೊಳ್ತೀನಿ. ಆದ್ರೆ ಕೆಲವೊಂದ್ ಕಡೆ ಜಗಳಗಳಾಗುತ್ತಲ್ಲಮ್ಮ, ಈ ಯಾರೋ ದುಡ್ಡು ತಿಂದ್ಬಿಟ್ರು,
ಓಕೆ ಸರ್.
ಹ್ಞೂ
ಸುಳ್ಳು ಲೆಕ್ಕನ ಬರ್ಕೊಂಡ್ಬಿಟ್ಟಿರೋದಕ್ಕೆ, ಅದಕ್ಕೆಲ್ಲ ಏನು ಹೇಳೋದಮ್ಮ?
ಹ್ಞೂ ಸರ್, ಅದಕ್ಕೆ ಯೋಜನೆ ಕಾರ್ಯಕರ್ತರು ಬರಲ್ಲ ಸರ್. ಅದಕ್ಕೆ ಆ ಜಗಳ ಕಾರ್ಯಕರ್ತರೇ ಬರಲ್ಲ.
ಹ್ಮ್ ಹ್ಮ್
ಇವರು ಫ್ರಾಡ್ ಮಾಡಿಕೊಂಡು ಸರ್ ಒಂದು ಅದಕ್ಕೆ ವಾರಸಭೆ ಮಾಡಿ ಅಂತ ಹೇಳೋದು. ಪ್ರತಿ ವಾರ ಕಟ್ಟಿ ನೋಡಿ, ಒಂದೇ ವಾರದಲ್ಲಿ ಕ್ಲಿಯರ್ ಆಗುತ್ತಲ್ಲ ಸರ್ ನೋಡ್ಕೊಂಡ್ರೆ.
ಹ್ಮ್ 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 ಹ್ಮ್
ವಾರ ಸಭೆ ಮೀಟಿಂಗ್ ಮಾಡಿ 10 ಜನ ಕುತ್ಕೊಂಡು ಅಂತ ಹೇಳೋದೇ ಅದಕ್ಕೋಸ್ಕರ ಸರ್. ಇವತ್ತು ನೀನು ಕಟ್ಟು, ನೆಕ್ಸ್ಟ್ ವೀಕ್ ನೀನು ಕಟ್ಟು.
ಹ್ಮ್ ಆಯ್ತಮ್ಮ.
ಒಂದೇ ನಾನು ಏನಾದರೂ ತಪ್ಪು ಮಾಡಿದರೆ ಇಲ್ಲೊಂದು ಸರ್ ಈಗ ಹೇಳ್ತಿದ್ರಲ್ವ ನೀವು, ಇಲ್ಲೊಬ್ಬರು ಬರೀತಾರೆ, ಅವ್ರ ಬುಕ್ಕಲ್ಲಿ ಒಂಥರ ಇವ್ರ ಬುಕ್ಕಲ್ಲಿ ಒಂಥರ ಅಂತ, ಸಾಧ್ಯನೇ ಇಲ್ಲ ಸರ್ ಅದು ಬರೋಕ್ಕೆ.
ಇನ್ಮೇಲೆ ಇನ್ಮೇಲೆಮ್ಮ. ಹಾಂ ಹ್ಮ್ ಹ್ಮ್
ಇವ್ರು ಮಾಡ್ಕೊಂಡು ಮೇಯ್ನ್ ತಪ್ಪು ಇದು.
ಹೌದಾ? ಓಕೆ, ಹೆಂಗಾಗುತ್ತಮ್ಮ ಅದು ಡಿಫ್ರೆನ್ಸು?
ಸಂಘದ ಸರ್, ಸಂಘದ ಸದಸ್ಯೆ ಸಂಘದವರೇ ಮಾಡೋ ತಪ್ಪು.
ಹಾಂ, ಅದು ತಪ್ಪೇ ಆಗ್ಬಿಡುತ್ತಲ್ಲಮ್ಮ.
ಯೋಜನೆ ತಪ್ಪಾಗುತ್ತೆ ಅದು ಯೋಜನೆಯವ್ರ ಮೇಲೆ ಹಾಕೋದಲ್ಲ ಸರ್. 10 ಜನಕ್ಕೆ ಇರ್ತೀವಲ್ಲ ನಾವು ತಿಂದುಬಿಟ್ಟು ಯೋಜನೆಯವ್ರ ಮೇಲೆ ಹಾಕಿರೋದು ಅದು.
ಹಾಂ, ಓಕೆ.
ನಾವು ತಿಂದು ಈಗ ಸರ್ ನಾನು ಒಬ್ಳು ಬರೆಯೋಳಾಗಿರ್ತೀನಿ ಸರ್.
ಹಾಂ ಹಾಂ
ಉಳಿದ ನಾನು 14,000 ರೂಪಾಯಿ ಕಲೆಕ್ಷನ್ ಮಾಡ್ತೀನಿ ಪ್ರತಿ ವಾರನೂ.
ಹಾಂ ಹಾಂ
ನನ್ನ ಸಂಘದಿಂದ 14,000 ರೂಪಾಯಿ ಹೋಗುತ್ತೆ.
ಹ್ಞೂ
ಒಬ್ಬೊಬ್ಬರು 1,200, 1,000 ರೂಪಾಯಿ, 2,000, 3,000ದವರೆಗೂ ಕಟ್ತಾರೆ, ಹೌದಲ್ವ ಸರ್?
ಹ್ಞೂ ಹಾಂ ಅಮ್ಮ.
ಆಗ ಅವ್ರು ಒಬ್ಬರು 3,000 ಕೊಟ್ಟಾಗ ನಾನು ಬರೆಯೋಳು 2,000 ಕಟ್ಟಿ ಬರೆದು ಕಲೆಕ್ಷನ್ ಮಾಡಿಸಿರ್ತೀನಿ ಸರ್. ಯೋಜನೆಯವರು ಪ್ರತಿ ವಾರ ಬರಲ್ಲ ಸರ್, ಪ್ರತಿ ವಾರ ಆ ಸಂಘಕ್ಕೆ ಬರಲ್ಲ.
ಹಾಂ ಹಾಂ ಹಾಂ
ಲೋನ್ ಕೊಡೋಕೆ ಚೆನ್ನಾಗಿದ್ದ ಸಂಘಗಳಿಗೆ ಲೋನ್ ಕೊಡೋಕೆ ಮಾತ್ರ ಬರ್ತಾರೆ ಹೊರ್ತು ಬಿಟ್ಟರೆ ಸರ್ ಬೇರೆ ಏನಕ್ಕೂ ಬರಲ್ಲ.
ಹ್ಞೂ
ಸಂಘದವರಲ್ಲಿ ವಿಶ್ವಾಸ ಇಟ್ಟು ನಂಬಿಕೆ ಇಟ್ಟು ಕೊಟ್ಟಿರೋದು.
ಹ್ಞೂ
3,000 ಕೊಟ್ಟಿದ್ದು ನಾನು 2,000 ಕಟ್ಟಿ ಬರೆದು ಕೊಟ್ಟು ಕಳಿಸಿ ಕಲೆಕ್ಷನ್ ಮಾಡಿದಾಗ ನೆಕ್ಸ್ಟ್ ವೀಕಿಗೆ ಇನ್ನೊಬ್ರಿಗೆ ಬಂದಾಗ ಅವ್ರು ನೋಡ್ಬೋದಿತ್ತಲ್ವ ಸರ್?
ಹ್ಞೂ
ಅವ್ರಿಗೆ ನೋಡೋಕೆ ಬರಲ್ಲ, ಓಕೆ. ಮನೇಲಿ ಯಾರಾದರೂ ಎಜುಕೇಟೆಡ್ ಇರ್ತಾರಲ್ವ ಸರ್? 3 ಲಕ್ಷ ಲೆಕ್ಕ ಹಾಕ ಕೈಗೆ ಕೊಟ್ಟರೆ ಲೆಕ್ಕಾಚಾರ ಮಕ್ಕಳು ಗಂಡನ ಜೊತೆ ಮಾತಾಡಿ ವಿಚಾರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬುಕ್ಕು ನಾನು ಕಟ್ಟಿ ಬಂದಿದ್ದೀನಲ್ಲ, ಹೋದವ್ರು ನಂಗೆ ಜಮೆ ಆಗಿದೆಯಾ ಅನ್ನೋದು 3-4 ಸ್ಟ್ರಿಪ್ ಹಾಕ್ತಾರೆ ಸರ್, ನೋಡಿಸ್ಬೋದಿತ್ತಲ್ಲ ಸರ್. ಇವ್ರು ಮಾಡೋ ತಪ್ಪು ಸರ್ ಅದು, ಯೋಜನೆ ಬರ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
10 ಜನ ಮಾಡೋದು ತಪ್ಪು ಯೋಜನೆಗೆ ಅಪಪ್ರಚಾರ.
ಹ್ಞೂ ಹ್ಞೂ
ಅದು ಅಲ್ಲಿ ಖಂಡಿಸ್ಕೋಬೇಕು, ಅವ್ರು ಮಾಡಬೇಕು. ನನಗೆ ಹಕ್ಕಿದೆ, ಈಗ ನಾನು 2,000 ಕಟ್ಟಿದ್ದೀನಿ, 1,000 ಜಮೆ ಆಗಿದೆ ಅಂದರೆ ಯೋಜನೆಯವ್ರನ್ನ ನಾನು ಕೇಳೋದಲ್ಲ, ಬರ್ದವಳ ಕೈಲಿ ಕೇಳಬೇಕು, ಕಟ್ಟಕ್ಕೆ ಕೊಟ್ಟಿರೋಳ ಕೈಲಿ ಕೇಳಬೇಕು ಬಿಟ್ಟರೆ ಸರ್ ಯೋಜನೆಯವ್ರನ್ನ ಕೇಳೋದಲ್ಲ, ಕಾರ್ಯಕರ್ತರನ್ನ ಕೇಳೋದಲ್ಲ.
ಹ್ಞೂ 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 ಹಾಂ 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 ಹಾಂ
ಅದು ಡಿಫ್ರೆನ್ಸು ಸರ್. ಅದನ್ನ ಏನು ಮಾಡ್ತಾರೆ, 6-7 ತಿಂಗಳು ಬಿಟ್ಟು ಲೆಕ್ಕಾಚಾರ ತೆಗಿತಾರೆ ಸರ್.
ಹ್ಞೂ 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 ಸರಿ.
ಒಂದೊಂದು ವಾರಕ್ಕೆ ನೋಡಿಕೊಂಡು ಸರ್ ನೋಡಿ ನಾನು ಹೋದ ವಾರ 2,000 ಕೊಟ್ಟಿದ್ದೆ ಸರ್, ಇವಳು ಕಟ್ಟಿಲ್ಲ, ಇದು ಪನಿಷ್ಮೆಂಟ್ ಏನು ಸರ್ ಅಂತ ಆ ಮೆಂಬರ್ ಕರಿಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಗಮನಕ್ಕೆ ತರಲ್ಲ ಸರ್, ಅವ್ರವರೇ ಮಾಡ್ಕೊಂಡಿರ್ತಾರೆ, ಗಮನಕ್ಕೆ ತರಲ್ಲ. ಯೋಜನೆಯವ್ರು ಬರೋದು ಲೋನ್ ಅರ್ಜಿ 3 ತಿಂಗಳಿಗೆ 6 ತಿಂಗಳಿಗೆ ಒಬ್ಬೊಬ್ರು ಹಾಕದಂಗೆ ಹಾಕದಂಗೆ ಬಂದು ಬುಕ್ ನೋಡೋದು ಸರ್.
ಹ್ಞೂ ಹ್ಞೂ ಹ್ಞೂ
ಆವಾಗ ಬೀದಿಗೆ ಬರೋದು ಸರ್ ಇದು. ಅವ್ರು ನೋಡಿದಾಗಲೇ ನಾವು ಕಾರ್ಯಕರ್ತರು ಬಂದು ನೋಡಿದಾಗಲೇ ನಮಗೆ ಗೊತ್ತಾಗಬೇಕು.
ಹ್ಞೂ ಹ್ಞೂ ಹ್ಞೂ
ಇವ್ರು ಹೆಂಗೆ ಗೊತ್ತಾ, ಜವಾಬ್ದಾರಿ ತಗೊಳ್ಳಲ್ಲ ಸರ್. ಪ್ರತಿಯೊಂದು ಮೆಂಬರ್ಗೂ ಬುಕ್ಸ್ ಮೇಲೆ ಜವಾಬ್ದಾರಿ ಇದ್ದರೆ ಇಂಥ ಸಮಸ್ಯೆ ಬರಲ್ಲ ಸರ್.
ಓಕೆ ಓಕೆ ಓಕೆ
ಒಬ್ಳು ಬರೀತಾಳೆ, ಅವಳಿಗೆ 2,000 ಕೊಟ್ಟಿದ್ದೀನಿ, ನಾನು ಕೆಲಸಕ್ಕೆ ಓಡೋಗ್ತಿದ್ದೀನಿ, 6 ತಿಂಗಳು ಬಿಟ್ಟು ನಾನು 2-2 ಸಾವಿರ ಕೊಟ್ಕೊಬಂದೆ, ಇಲ್ಲಿ ಯಾಕೆ 1-1 ಸಾವಿರ ಆಗಿದೆ ಅಂತ ಜಗಳ ಬರೋದು.
ಹ್ಞೂ ಹ್ಞೂ ಹಾಂ ಹಾಂ ಓಕೆ ಓಕೆ.
ಆವಾಗ ಬರೋದು 6 ತಿಂಗಳು ಬಿಟ್ಟು ಪ್ರತಿ ವಾರ 2-2 ಸಾವಿರ ಕೊಟ್ಟಿದ್ದೀನಿ, ಲೋನ್ 1,000 ಆಗಿದೆಯಲ್ಲ ಹೆಚ್ಚು.
ಹ್ಮ್ ಹ್ಮ್
ಅದರಲ್ಲೂ ಸರ್ ಈಗ ಲಿಮಿಟೇಷನ್ ಇರುತ್ತೆ, 811 ಕಟ್ಟಬೇಕು ಅನ್ನೋದು ಇರುತ್ತೆ ಸರ್.
ಹ್ಮ್ ಹ್ಮ್
ಅದ್ರ ಮೇಲೆ ನಾವು ಎಷ್ಟಾದರೂ ಕಟ್ಬೋದು.
ಹ್ಮ್ ಹ್ಮ್.
ಅದು 811 ಕಟ್ ಮಾಡ್ಕೊಂಬರುತ್ತೆ. ನಮ್ದು ಹೆಚ್ಚುವರಿ ಅಮೌಂಟು ಒಂದು ಕಡೆ ಸ್ಟೋರ್ ಇರುತ್ತೆ ಸರ್.
ಓಕೆ.
ನಾವು ಬ್ಯಾಲೆನ್ಸ್ ಮಾಡಿದಾಗ ಅದನ್ನೂ ತೊಗೊಳುತ್ತೆ ಸರ್.
ಹಾಂ.
ನಾವೇನಾದರೂ ಒಂದು ವಾರ ಬಿಟ್ಟಾಗ ಹೆಚ್ಚುವರಿ ಕಟ್ಟಿದರೆ ಅದು ಒಂದು ವಾರಕ್ಕೆ 2 ವಾರಕ್ಕೆ ಕಂತು ಬಾಕಿ ಬ್ಯಾಲೆನ್ಸ್ ಬರಲ್ಲ ಸರ್.
ಓಕೆ. ಹ್ಮ್ ಹ್ಮ್
ಅದನ್ನು ಅಲ್ಲಿ ಕೂತಂಥ ಒಂದು ಪ್ರತಿನಿಧಿ ಬರೀತಾಳಲ್ಲ ಸಂಘ ಬರೆಯೋಕೆ, ಅವಳೇನಾದರೂ ಇದಕ್ಕೆ 811 ಹೋಗಬೇಕು ಇವತ್ತಿಗೆ, ಮಿಕ್ಕಿ 1200 ರೂಪಾಯಿ ಉಳ್ಕಂತಲ್ಲ, ಅದನ್ನು ನಾನು ತಗೊಂಡಿರೋಣ ನೆಕ್ಸ್ಟ್ ವೀಕಿಗೆ ಹಾಕೋಣ ಅಂದರೂ ಹಾಕಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರು ನೋಡಬೇಕಾಗಿದ್ದಲ್ವ ಸರ್ ಫಸ್ಟು ಅದನ್ನು.
ಹ್ಮ್ ಹ್ಮ್ ಹ್ಮ್.
ಅದು ಸಮಸ್ಯೆ ಲೆಕ್ಕಾಚಾರಕ್ಕೆ.
ಓಕೆ, ಸರಿಮ್ಮ. ಇನ್ಮೇಲೆ ಈಗ ನಮಗೊಂದು ಮಾಹಿತಿ ಕೊಟ್ಟಿದ್ರಲ್ಲ, ಇನ್ಮೇಲೆ ಅವರು ನಿಮ್ಮವರು ಕೂಡ ಮಾತಾಡಿಸ್ತೀನಿ ನೆಕ್ಸ್ಟ್ ಏನೇನು ಕಾನೂನು ಇದೆ ನಿಮ್ಮ ಸಂಘದಲ್ಲಿ ಅಂತ.
ಹೌದು ಸರ್. ಓಕೆ, ಮಾತಾಡಿಸಿ ಸರ್, ಹೆಡ್ ಆಫೀಸ್ ಇದೆ.
ಅದಾದ್ಮೇಲೆ ಅವರು ಕೂಡ ಎಲ್ಲಿ ತಪ್ಪಾಯ್ತು, ಎಲ್ಲಿ ಮಿಸ್ ಆಗ್ತಿದೆ ಅದನ್ನು ಕೂಡ ನಾನು ಕೆಣಕ್ತೇನೆ.
ಹ್ಞೂ ಓಕೆ, ಹೌದು ಕೆಣಕಬೇಕು ಸರ್, ಸರಿ ಹೋಗುತ್ತೆ ಸರ್.
ಅವಾಗ ಸರಿ ಹೋಗುತ್ತೆ. ಯಾಕೆ ನೀವು ಹೇಳ್ದಂಗೆ ಕರೆಕ್ಟು, ತಪ್ಪನ್ನ ಬರೀ ಅದನ್ನೇ ಹೇಳೋದಕ್ಕಿಂತ ಎಲ್ಲಿ ತಪ್ಪಾಯ್ತು ಅಂತ ಹುಡುಕುವ
ಹುಡುಕ್ಬೇಕು, ಹುಡುಕ್ಬೇಕು, ಫಸ್ಟು ಹುಡುಕ್ಬೇಕು.
ಹುಡುಕುವ. ಹಾಗೆ ನಿಮ್ಮ ಸಂಸ್ಥೆಯಿಂದ ಏನು ಸಂಸ್ಥೆಯಿಂದ ಏನು ಒಳ್ಳೇದಾಗ್ತಿದೆ ಅದನ್ನು ಪ್ರಸಾರ ಮಾಡೋಣ, ಅದೇನಿಲ್ಲಮ್ಮ, ಖಂಡಿತ ಅಮ್ಮ.
ಯುವಜನರು 1 ಟು ಡಬಲ್ ಬಡ್ಡಿ ತಗೋ. ಹೌದು, ತುಂಬ ಒಳ್ಳೆ ಸರ್. ಇಲ್ಲಿ ಸುಜ್ಞಾನ ನಿಧಿ ಆಗ್ಬೋದು, ಮಾಸಾಸನ ಆಗ್ಬೋದು ಅಜ್ಜಿಯವರಿಗೆ, ಈಗ ಏನಾದ್ರು ಹ್ಯಾಂಡಿಕ್ಯಾಪ್ಟ್ಗಳು ಇರ್ತಾರೆ ವೀಲ್ ಚೇರ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಸರ್ ಡೈರಿಗೆ 1.5 ಲಕ್ಷ ಕೊಟ್ಟಿದ್ದಾರೆ ಸರ್.
ಹ್ಮ್
ನನ್ನ ಊರಲ್ಲೇ ಡೈರಿಗೆ 1.5 ಲಕ್ಷ, 2 ದೇವಸ್ಥಾನಕ್ಕೆ DD, 3 ದೇವಸ್ಥಾನಕ್ಕೆ DD ಕೊಟ್ಟಿದ್ದಾರೆ 1.5 ಲಕ್ಷ 1.5 ಲಕ್ಷ. ಎಲ್ಲಿಂದ ಬಂತು ಸರ್ ಆ ದುಡ್ಡು?
ಹ್ಮ್ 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 ಹ್ಮ್
ಫ್ರೀಯಾಗಿ ಯಾರು ಕೊಡ್ತಾರೆ ಸರ್? ಯಾವ ಯೋಜನೆಯವ್ರು ಕೊಡ್ತಾರೆ? ಸರ್ಕಾರದವರೇ ಕೊಡಲ್ಲಲ್ಲ ಸರ್. ಬನ್ನಿ ಇಲ್ಲಿ ದೇವಸ್ಥಾನ ಕಟ್ತಿದ್ದೀವಿ ಕೊಡಿ ಅಂದರೆ ಗ್ರ್ಯಾಂಟ್ ಇಲ್ಲ ಅಂತಾರೆ.
ಹ್ಮ್ ಹ್ಮ್
ಯೋಜನೆಯವ್ರು ಕೊಟ್ಟಿದ್ದಾರಲ್ಲ ಸರ್, ಕಾವಂದ್ರು ಕೊಡ್ತಾ ಇದ್ದಾರಲ್ಲ ಸರ್. ನಾವು ಇಲ್ಲಿ ಬಂದು ನೋಡಿ ಸರ್, ಸ್ಥಳೀಯದಲ್ಲಿ ನಿಂತು ಒಂದು ಸರಿ 10 ಜನ ಕೂರಿಸಿ ಕೇಳಿದರೆ ಗೊತ್ತಾಗುತ್ತೆ ಸರ್. news ಮಾಡಿ ಹಾಕ್ತಾರೆ, ರೆಕಾರ್ಡ್ಸ್ ಮಾಡೋಕೆ.
ಹ್ಮ್ ಹ್ಮ್.
ನಾನು ಇವಾಗ ಬೇಡದ್ದೇ ಹೇಳ್ಬೋದಿತ್ತು, ನೀವು ಅದನ್ನೇ ಹಾಕ್ತೀರಾ?